Hello, ಇನ್ನೊಂದು ವ್ಲಾಗ್ಗೆ welcome. So Monday morning vlog ಶುರು ಮಾಡಿದ್ದೀನಿ. ಅದಿನ್ ಜಸ್ಟ್ ನಾವು ಸ್ಕೂಲಿಗೆ ಬಿಟ್ಟು ಬಂದಿದ್ದೀವಿ. ಮಂಡೇ ಆಗಿರೋದ್ರಿಂದ he has it's ಅವನಿಗೆ ಅವನದೇ ಆದಂಥ ಸ್ಟ್ರಗಲ್ ಇರುತ್ತೆ. ಮಂಡೇ ಹೋಗ್ಬೇಕಂದ್ರೆ ತುಂಬ ಕಷ್ಟ ಅವನಿಗೆ. ಎದ್ದೊಳೋದು ಲೇಟ್ ಮಾಡ್ತಾನೆ, ಎಲ್ಲ ಲೇಟ್ ಮಾಡ್ತಾನೆ. ಎವ್ರಿ ಡೇ ಸ್ವಲ್ಪ ಲೇಟ್ ಮಾಡ್ತಾನೆ, ಮಂಡೇ ಎಕ್ಸ್ಟ್ರಾ ಎಕ್ಸ್ಟ್ರಾ ಲೇಟ್ ಮಾಡ್ತಾನೆ. ತುಂಬ ಸುಸ್ತಾಗ್ಬಿಡುತ್ತೆ ಅವನ ಸ್ಕೂಲಿಗೆ ಕಳ್ಸೋಷ್ಟರಲ್ಲಿ. ಎಲ್ಲದಕ್ಕೂ ಸ್ವಲ್ಪ ಇರಿಟೇಷನ್, ಟ್ಯಾಂಟ್ರಮ್ಸ್ ಇದ್ದಿದ್ದೆ ನಮಗೆ. ಪಾಪ ನಮಗೆ ಅನ್ಸ್ ನಮಗೆ ಎಲ್ಲಾದರೂ ಹೋಗಬೇಕಂದ್ರೆ ಲೀವ್ ಇದ್ದಾಗ, ಲೀವ್ ಆದಮೇಲೆ ಹೋಗ್ಬೇಕಂದ್ರೆ ಕಷ್ಟ ಆಗುತ್ತೆ. ಆಬ್ವಿಯಸ್ಲಿ ಚಿಕ್ಕ ಮಗುವನು ಸ್ಕೂಲ್ ಬೇರೆ ಬೇಗ ಇರೋದ್ರಿಂದ ಬೇಗ ಎದ್ದೊಳ್ಬೇಕು, ಆರೂವರೆ ಹಿಂಗೆಲ್ಲ ಎದ್ದೊಳ್ಬೇಕಾಗುತ್ತೆ. ಆ ಕಾರಣ ಅವನು ಹಂಗೆ ಸ್ವಲ್ಪ ರಿಯಾಕ್ಟ್ ಮಾಡ್ತಾನೆ. ಸೊ ಬೆಳಗ್ಗೆ ವ್ಲಾಗ್ ಶುರು ಮಾಡೋಕ್ಕಾಗಿಲ್ಲ. ಸೊ ಇವಾಗ ಆ್ಯಸ್ ಆಫ್ ನಾವು ಟೀ ಮಾಡ್ತಾಯಿದ್ದೀವಿ ನಾವು. ಸೊ ಟೀ ಮಾಡಿ ಆಗಲೇ ಇಲ್ಲ ಇವತ್ತು ಇವರಿಗೆ ಹಾಲು ಬೇರೆ ಇರಲಿಲ್ಲ ಮನೆಯಲ್ಲಿ, ಹಾಲು ತೊಗೊಂಡು ಬಂದು ಟೀ ಮಾಡ್ತಿರೋದು. ಹಾಗೇ ಇಲ್ಲ, ಮುಂಚೆ ಎವ್ರಿ ಡೇ ಮಾಡಿಬಿಡ್ತಿದ್ದೆ ಅವ್ನು ಹೋಗೋಷ್ಟ್ರಲ್ಲಿ ಟೀನ. ಇವತ್ತು ಅಷ್ಟು ಕಾಟ ಕೊಟ್ಟ ಆಗಿಲ್ಲ. ಒಂದು ಐದೇ ನಿಮಿಷ ಆಯಿತು ಸ್ಕೂಲಿಗೆ. ಕರೆಕ್ಟಾಗಿ ಹೋಗ್ಬಿಟ್ವಿ, ಕರೆಕ್ಟ್ ಟೈಮ್ಗೆ ಹೋದ. ಇಲ್ಲ ಅಂದಿದ್ರೆ ಇನ್ನೂ ಲೇಟ್ ಆಗಿಬಿಡ್ತಾಯಿತ್ತು ಸ್ಕೂಲಿಗೆ. ಸೊ ಎಸ್, ಇವತ್ತು ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನ ತೋರಿಸ್ತೀನಿ. ಆ್ಯಕ್ಚುಲಿ ಆಚೆ ಹೋಗ್ಬೇಕು ನಾನು, ಅದನ್ನು ವ್ಲಾಗ್ ಮಾಡ್ತೀನಿ. ಇವತ್ತು ಅದ್ದಿ ಎಷ್ಟು ಕಾಟ ಕೊಟ್ಟಲ್ಲ ಬೇಬಿ, ಸ್ಕೂಲ್ ಸಿಕ್ಕಾಪಟ್ಟೆ ಲೇಟ್ ಆಯಿತು. Mondays it's another level.
ಆಚೆ ಹೋಗಬೇಕು ಅಂದ್ನಲ್ವಾ, ಮೆಟ್ರೋನಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೆ. ಬಟ್ ಮೆಟ್ರೋಯಿಂದ ನಮ್ಮ ಮನೆಗೆ ಡ್ರಾಪ್ ಮಾಡೋಕ್ಕೆ ಡಿ ವಿ ಅವ್ರು ಬುಲೆಟಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಹೆವಿ ಗಾಳಿ ಇತ್ತು ಅವತ್ತಂತೂ. ಆ್ಯಂಡ್ ಆಲ್ಸೋ ನಮ್ಮ ಮನೆಯಿಂದ ಫೋರ್ ವೀಲರಲ್ಲಿ ಮೆಟ್ರೋ ಸ್ಟೇಷನ್ಗೆ ಹೋದರೆ ಅಷ್ಟೇ, ನಾಳೆ ಹೋಗಿ ರೀಚ್ ಆಗ್ತೀವಿ.
ಯಾಕೆ ಇಷ್ಟು ಲೇಟ್ ಮಾಡಿದೆ ನೋಡಿದ್ರಾ?
ಲೇಟ್ ಆಯ್ತು ಒಂದು ಸ್ವಲ್ಪ.
ಆಯ್ತು, ಕರೆಕ್ಟಾಗಿರೋ ಸ್ಟಾಪಲ್ಲಿ ಇಳಿಸಿದ್ಯಾ ತಾನೇ?
ಕರೆಕ್ಟ್ ಆಗಿದೆ.
ಇವಳು ಇವಳು ಮದುವೆಗೆ ಎಷ್ಟು ಸತಿ ಓಡಾಡಿದಳಂದರೆ ಅದಕ್ಕೆ ಇದಕ್ಕೆ ಅಂದ್ಕೊಂಡು ಇಡೀ ಸಿಟಿನಲ್ಲೇ ಎಲ್ಲ ಕಡೆ ಓಡಾಡಿದಲ್ಲ. ಎಲ್ಲಿ ಇಳಿಬೇಕು, ಎಲ್ಲಿ ಏನು ತಗೊಬೇಕು, ಯಾವ ಅಂಗಡಿನಲ್ಲಿ ಚಪ್ಪಲಿ ತಗೊಬೇಕು, ಯಾವ ಅಂಗಡಿಯಲ್ಲಿ ಬ್ಯಾಗ್ ತಗೊಬೇಕು, ಎಲ್ಲ ಲಿಸ್ಟ್ ಮಾಡಿಬಿಟ್ಟಿದ್ಯಲ್ಲ. ವ್ಲಾಗ್ಸ್ ಮಾಡಿಸ್ಬೇಕು ಇವಳ ಕೈಲಿ ಅದ್ರ ಬಗ್ಗೆ ಅಲ್ವೇನೆ? ಎಲ್ಲಿ ಉಲ್ಟುಲ್ಟಾ ಕರ್ಕೊಂಡು ಹೋಗ್ತಾಳೆ, ಉಲ್ಟುಲ್ಟಾ.
ಸುಮ್ಮನೆ ಕಟ್ ಮಾಡುತ್ತೆ ತೇಜು, ಹಂಗೆಲ್ಲ ಹೇಳ್ಬಾರ್ದು ತೇಜು ನೀನು.
ಭಾರಿ ಬಿಲ್ಡಪ್ ಕೊಟ್ಟೆ ನಾನು ಆಚೆ.
ಇಲ್ಲ ಕಣೆ, ಕನ್ಫ್ಯೂಸ್ ಆಯ್ತು.
ಸೊ ಗೈಸ್, ಮೆಟ್ರೋಯಿಂದ ಇಳಿದ್ವಿ. ಚೈತು, ನೀನು ಆ್ಯಕ್ಚುಲಿ ಏನಪ್ಪ ಸ್ಯಾರಿ ತಗೊಬೇಕಂತ ಇದ್ದೆ ಅಲ್ವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಲ್ವಾ?
ಹೌದು.
ಇನ್ನು ಯಾವ ಶಾಪ್ ಅಂತ ನಾನೇ ತೋರಿಸ್ತೀನಿ ಬಾ. ಲಾಸ್ಟ್ ಟೈಮ್ ನಾನು ರೀಲ್ಸ್ ಮಾಡಾಕಿದ್ದೆ, ನೋಡಿದ್ಯಾ ಇನ್ಸ್ಟಾಗ್ರಾಮ್?
ಓಕೆ, ಹಾ, ಫಾಲೋ ಮಾಡ್ತಾ ಇದೀನಿ.
ನೋಡ್ತಿದ್ದಾನೆ ನನ್ನ ಇನ್ಸ್ಟಾಗ್ರಾಮಲ್ಲಿ? ಬಾ ಬಾ, ಫಾಲೋವರ್ ಇದ್ದಾರೆ ಒಬ್ರು. ಹಾಂ, ಸೊ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ತುಂಬ ಚೆನ್ನಾಗಿರೋ ಸ್ಯಾರೀಸ್ ಇದೆ, ಹೋಗೋಣ ಬಾ.
ಓಕೆ, ಹೋಗೋಣ.
ಚಿಕ್ಕಪೇಟೆನಲ್ಲಿದೆ. ಸೊ ಅಲ್ಲಿಗೆ ಹೋಗೋಕ್ಕೆ ಬಂದಿದ್ದು. ಇವಳು ಸ್ಯಾರಿ ಶಾಪಿಂಗ್ ಮಾಡ್ಬೇಕಂತ ಕೇಳ್ತಾನೆ ಇದ್ಲು, ಎಲ್ಲಿಗೆ ಹೋಗೋಣ ಅಂತ. ನಂಗೆ ಗೊತ್ತಿರೋ ಶಾಪ್ ಅಲ್ವಾ, ಟ್ರಸ್ಟೆಡ್ ಶಾಪ್ ಅಂತ ಅಲ್ಲಿಗೆ ಹೋಗಿ ಹೋಗ್ತಾ ಇದ್ದೀವಿ. ಅಡ್ರೆಸ್ ಎಲ್ಲ ಗೊತ್ತು. ಮೆಟ್ರೋನಲ್ಲಿ ಮಾತ್ರ ನನಗೆ ಎಲ್ಲಿ ಇಳಿಬೇಕಂತ ಗೊತ್ತಿರಲಿಲ್ಲ. ಇವಳು ಅದನ್ನು ಕನ್ಫ್ಯೂಸ್ ಮಾಡ್ಬಿಟ್ಲು.
ಬಟ್ ಇವಾಗ ಕರೆಕ್ಟಾಗಿ ಹೋಗ್ತಾ ಇದೀವಿ.
ಸೊ ಚಿಕ್ಕಪೇಟೆನಲ್ಲೆಲ್ಲ ಬಂದರೆ ಕನ್ಫ್ಯೂಷನ್ ಆಗುತ್ತೆ, ಅದಕ್ಕೋಸ್ಕರ ಅಡ್ರೆಸ್ ತೋರಿಸ್ತಾ ಇದ್ದೀನಿ. ಅವೆನ್ಯೂ ರೋಡಿಗೆ ಬಂದು ಅಲ್ಲಿ ಬಾಲಾಜಿ ಟೆಂಪಲ್ ಅಂತ ಕಾಣಿಸುತ್ತಲ್ವಾ, ಅಲ್ಲಿ ಬಾಲಾಜಿ ಟೆಂಪಲ್ ಆಪೋಸಿಟಿಗೆ ನಮಗೆ ಬಿಸಿಲು ಮಾರಮ್ಮನ ಚಿಕ್ಕ ಗುಡಿ ಇದೆ. ಅದ್ರ ಪಕ್ಕದಲ್ಲಿ ದೇವ್ಡಾ ಜ್ಯುವೆಲರ್ಸ್ ಅಂತ ಬರುತ್ತೆ. ಅಲ್ಲಿ ಒಂದು ಚಿಕ್ಕದಾಗಿ ರೋಡ್ ಹೋಗುತ್ತೆ, ಆ ರೋಡಲ್ಲಿ ಹೋದರೆ ನಮಗೆ ಶಾಪ್ ಸಿಗೋದು.
ಸೊ ಆ್ಯಕ್ಚುಲಿ ಅಡ್ರೆಸ್ ಬಂದು ಅಲ್ಲಿ ನೋಡ್ತೀನಲ್ಲ, ಜ್ಯುವೆಲರ್ ಶಾಪ್ ಕೆಳಗಡೆ ಬಂದರೆ ಇಲ್ಲಿ ಈ ಥರ ground floor, I mean full underground ಬಂದು ಸ್ಟ್ರೇಟ್ ಬಂದು ಡೆಡ್ ಎಂಡಲ್ಲಿ ಅವ್ರ ಶಾಪ್ ಇರೋದು. ಸೊ ಬನ್ನಿ ಹೋಗೋಣ.
ನಿಮಗೆ ಲೊಕೇಶನ್ ಕಳಿಸ್ತೀನಿ. ಈಗ ನೀವು ಪಾರ್ಕಿಂಗ್ ಅಂದ್ರೆ ಪಾರ್ಕಿಂಗ್ ಇಂದ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ,
ಸೊ ಇಲ್ಲೇ ಇದೆ ನೋಡಿ ಬೋರ್ಡ್, ಕಂಚಿ ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹದಿನೈದು ನಿಮಿಷ ಆಗುತ್ತೆ.
ಬನ್ನಿ ಹೋಗೋಣ.
ಹಾಂ, ಕಳಿಸ್ತೀನಿ ನೋಡಿ.
ಸರ್ ಇದ್ದಾರೆ ಇವತ್ತು ಸ್ಯಾರೀಸ್ ತೋರ್ಸೋದಕ್ಕೆ. ಲಾಸ್ಟ್ ಟೈಮ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಇಲ್ಲೇ ತುಂಬ ಚೆನ್ನಾಗಿ
ಲಾಸ್ಟ್ ಟೈಮ್ ಎಲ್ಲ ಮೇಡಮ್ ಬರೀ ಕಂಚಿ ಸೀರೆ ತೋರಿಸಿದ್, ಸಾರಿ ಮೈಸೂರು ಸಿಲ್ಕ್ ತೋರಿಸಿದ್ನಲ್ಲ, ಇವಾಗ ಕಂಚಿನಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ ನೋಡಿ.
ಸಖತ್ತಾಗಿದೆ,
ಇದೆಲ್ಲ ಬಂದು ಪ್ರೀಮಿಯಂ ಕಲೆಕ್ಷನ್ಸ್ ಬರುತ್ತೆ.
ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ಎರಡು ಮಾತು ಹೇಳಂಗಿಲ್ಲ,
ಇದರಲ್ಲಿ ಇದು ಸ್ಟಾರ್ಟಿಂಗ್ ನಿಮ್ಗೆ ತೋರಿಸ್ತಾ ಇರೋದು ನೋಡಿ. ಪ್ಯೂರ್ ಕಂಚಿ ಅಂದಾಗ ಕಾಮನ್ ಆಗಿ ಎಲ್ರೂ ಹೇಗೆ ಪ್ಯೂರ್ ಕಂಚಿ ಹೇಗೆ ಪ್ಯೂರ್ ಕಂಚಿ ಅಂತಾರಲ್ಲ, ಪಲ್ಲುನಲ್ಲಿ ಇದು ಜಾಯಿಂಟ್ ಬರುತ್ತೆ ನಿಮಗೆ ನೋಡಿ ಮ್ಯಾಮ್. ಈ ತರ ಪಲ್ಲುನಲ್ಲಿ ಜಾಯಿಂಟ್ ಬರ್ತದೆ ಅಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಹ್ಯಾಂಡ್ ಮೇಡ್. ಹ್ಮ್ ಇದನ್ನ ಕುಟ್ಟು ಅಂತ ಹೇಳ್ತೀವಿ. ಪ್ಯೂರ್ ಜರಿ ಇರುತ್ತೆ, ಪ್ಲಸ್ ಹ್ಯಾಂಡ್ ಮೇಡ್ಗೆ ಇದು ಬರುತ್ತೆ. ಇದೆಲ್ಲ ಮ್ಯಾಮ್ ನೀವು ಮಾರ್ಕೆಟಲ್ಲಿ ಕಾಮನ್ ಆಗಿ ತಗೋತೀರಾ ಅಂದ್ರೆ ಒಂಬತ್ತು ಹತ್ತು ಆ ಥರ ಬರುತ್ತೆ. ನಾವು ಬರೀ ಏಳುವರೆ ಸಾವಿರ ರೂಪಾಯಿಂದ ಈ ಥರ ಕಲೆಕ್ಷನ್ಸ್ನ ಕೊಟ್ಬಿಡ್ತೀವಿ ಕಸ್ಟಮರ್ಸ್ಗೆ.
ತುಂಬ ಚೆನ್ನಾಗಿದೆ ಕಾಂಬಿನೇಷನ್.
ನಮ್ಮ ಶಾಪ್ ಸ್ಪೆಷಾಲಿಟಿನೇ ಅದು. ನಿಮ್ಗೆ ಯಾವ ಸೀರೆಗೂ ಪ್ರೈಸ್ ಟ್ಯಾಗ್ ಹಾಕಲ್ಲ.
ಹ್ಞೂ
ಇದೆಲ್ಲ ಹೋಲ್ಸೇಲ್ ಇರುತ್ತೆ, ಪ್ರೈಸಸ್ಸು ರೀಸನಬಲ್ ಇರುತ್ತೆ ನಿಮಗೆ.
ಹ್ಞೂ ಹೌದು, ಲಾಸ್ಟ್ ಟೈಮ್ ಅಬ್ಸರ್ವ್ ಮಾಡಿ
ಇದರಲ್ಲಿ ಇದರಲ್ಲಿ ಮ್ಯಾಮ್ ತುಂಬಾ ಕಲೆಕ್ಷನ್ಸ್ ಇದೆ. ಜಸ್ಟ್ ಶಾಂಪಲ್ ತೋರಿಸ್ತೀನಿ ನೋಡಿ ನಿಮಗೆ. ಇದೆಲ್ಲ ಬಂದು ಮೇಡಮ್ ಪೇಸ್ಟಲ್ ಕಲರ್ಸ್ ಬರುತ್ತೆ.
ಟ್ರೆಂಡಿಂಗ್ ಇವಾಗ ಪೇಸ್ಟಲ್ ಕಲರ್ಸ್ ಎಲ್ಲ
ಹೌದು, ನಿಮ್ಗೇನಾದ್ರೂ ಬಾರ್ಡರ್ ಎಕ್ಸ್ಕ್ಲೂಸಿವ್ ಬೇಕು ಅಂದ್ರೆ ನೋಡಿ ಮ್ಯಾಮ್, ಇದೆಲ್ಲ ಸಾಫ್ಟ್ ಸಿಲ್ಕ್ ಅಲ್ಲಿ ಬರ್ತಾ ಇತ್ತು, ನಾವು ಪ್ಯೂರ್ ಕಂಚಿನಲ್ಲಿ ಮಾಡಿಸಿದೀವಿ. ಈಗೇನಾದ್ರೂ ದೊಡ್ಡ ಬಾರ್ಡರ್ ಬೇಕು ಅನ್ನೋರಿಗೆ ನೋಡಿ, ದೊಡ್ಡ ಬಾರ್ಡರ್ ಅಲ್ಲಿ ಜರಿ ಚೆಕ್ಸು ಈ ತರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ಗಳನ್ನ ಮಾಡಿಸಿದೀವಿ
ಚೆನ್ನಾಗಿದೆ, ಟ್ರೆಂಡಿ ಕಲರ್. ನಂಗೆ ಫಸ್ಟ್ ಸ್ಯಾರಿ ನೋಡಿದ್ದೆ ತುಂಬ ಇಷ್ಟ ಆಗ್ಬಿಡ್ತು. ಫಸ್ಟ್ ಓಪನ್ ಮಾಡಿದ ಸ್ಯಾರಿ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ಕಟ್ ಮಾಡ್ಕೊಂಡು
ನೋಡಿ ಮೇಡಮ್. ಇವಾಗ ತೋರಿಸ್ತಾ ಇರೋದೆಲ್ಲ ನೀವು ಶೋರೂಮಲ್ಲಿ ತಗೋತೀರಾ ಅಂದ್ರೆ ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಹಂಗೆ ಸೇಲ್ಸ್ ಮಾಡ್ತಾರೆ. ಇದೆಲ್ಲ ಬಂದು ಮೇಡಮ್ ಬರೀ ಟೆನ್ ತೌಸಂಡ್ ಲೆವೆನ್ ತೌಸಂಡ್ ಬರುತ್ತೆ. ಇದು ಬಂದು ಮ್ಯಾಮ್ ನಿಮಗೆ ಪ್ಯೂರ್ ಕಂಚಿ, ಫಸ್ಟು ರೇಷ್ಮೆನೆ ಇದ್ದಿರ್ತೀವಿ, ಡಬಲ್ ವಾರ್ಪು, ಅದ್ರ ಮೇಲೆ ರೇಷ್ಮೆನೆ ಇದ್ದಿದ್ದೀವಿ. ಆಫ್ ಬಂದು ನಿಮಗೆ ಟರ್ನಿಂಗ್ ಬಾರ್ಡರ್ ಅಂತ ಹೇಳ್ತೀವಿ. ಇದೆಲ್ಲ ಬಂದು ನಿಮಗೆ ಕಂಪ್ಲೀಟ್ ಟರ್ನಿಂಗ್ ಬಾರ್ಡರ್ ಅಲ್ಲಿ ಬರುತ್ತೆ. ಇದೆಲ್ಲ ಮ್ಯಾಮ್ ಜಸ್ಟ್ ಸಾರಿ ವ್ಯೂ ಮಾಡೋದಕ್ಕೆ ಲೇಬರ್ ನಿಮಗೆ ಫೋರ್ ಟು ಫೈವ್ ತೌಸಂಡ್ ಆಗುತ್ತೆ ಬರೀ ಸಾರಿ ವ್ಯೂ ಮಾಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೀವು ಇವಾಗ ಕೇಳಿದ್ರಲ್ಲ ನೋಡಿ, ಪ್ಯೂರ್ ಕಾಂಜೂರಮ್ ಅಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ಗಳು ಬಂದಿದೆ ನೋಡಿ. ನಿಮಗೆ ಬಾಡಿನಲ್ಲಿ ವರ್ಟಿಕಲ್ ಸ್ಟ್ರೈಪ್ಸ್ ಬರುತ್ತೆ, ಬುಟ್ಟ ಬರುತ್ತೆ, ತರ ಸಿಲ್ಕ್ ಜಾಕಾರ್ಡ್ ಅಂತ ಸಾಮುದ್ರಿಕ ಪಟ್ಟು ಈ ತರ ಬರುತ್ತೆ, ಪೇಸ್ಟಲ್ ಕಲರ್ಸ್ಗಳು ಬರುತ್ತೆ. ನಿಮ್ಗೇನಾದ್ರೂ ಈ ತರ ಬಿಗ್ ಬಾರ್ಡರ್ಸ್ ಬೇಕು, ಎಕ್ಸ್ಕ್ಲೂಸಿವ್ ಬೇಕು ಅಂದ್ರೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಬರುತ್ತೆ.
ಒಂದು ಡಿಸೈನ್ಸ್ ಅಲ್ಲಿ ನಿಮ್ಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಎರಡರಿಂದ ಮೂರ್ ಕಲರ್ಸ್ ಅಂತೂ ಮಿನಿಮಮ್ ಕೊಡ್ತೀವಿ. ನೋಡಿ, ಈ ತರ ಬಿಗ್ ಬಾರ್ಡರ್ಸ್ ಬೇಕು ಅಂದ್ರೆ ಬಿಗ್ ಬಾರ್ಡರ್ಸ್ ಬರುತ್ತೆ. ನೋಡಿ, ಇದು ಸೀರೆನೇ ಒಂದ್ ಕಲರ್ ಇದೆ, ಬ್ಲೌಸೇ ಒಂದ್ ಕಲರ್ ಇದೆ. ಮೋಟಿವ್ಸ್ ಎಲ್ಲ ಬಂದು ನಿಮ್ಗೆ ಕಾಪರ್ ಜರಿ. ಈಗ ಸಿಲ್ವರ್ ಜರಿ ಕೊಟ್ಟಿದ್ದೀನಿ, ಗೋಲ್ಡ್ ಜರಿ ಕೊಟ್ಟಿದ್ದೀನಿ, ಕಾಪರ್ ಜರಿನೂ ಬರುತ್ತೆ. ಪೇಸ್ಟಲ್ ಕಲರ್ಸ್ ಹಾಕ್ತೀರಾ ಅಂದ್ರೆ ಅಗೇನ್ ಪೇಸ್ಟಲ್ ಕಲರ್ಸ್ಗಳು ಬರುತ್ತೆ. ಇವಾಗ ತೋರಿಸ್ತಾ ಇರೋದೆಲ್ಲ ಮೇಡಮ್ ನಿಮ್ಗೆ ಕಂಪ್ಲೀಟ್ ನೋಡಿ ನ್ಯೂ ಕಲೆಕ್ಷನ್ಸ್.
ಚೆನ್ನಾಗಿದೆ ಕಲರ್ಸ್ ಎಲ್ಲ.
ನೀವು ಅವಾಗ್ಲೇ ಈ ಕಲೆಕ್ಷನ್ಸ್ ನೋಡಿದ್ರಲ್ಲ, ಇದರಲ್ಲಿ ನಿಮ್ಗೆ ಸಿಕ್ಸ್ ಕಲರ್ಸ್ ಇದೆ ಮೇಡಮ್.
ಹ್ಞೂ ಇಲ್ಲೇ ನೋಡುತ್ತೆ. ಹ್ಞೂ
ನಿಮ್ಗೆ ಇದರಲ್ಲಿ ಕಡಿಮೆ ಕಡಿಮೆ ಅಂದ್ರೂ ನಮ್ಮ ಹತ್ರ ಒಂದು ಐನೂರು ಪೀಸಸ್ ವರೆಗೂ ಸ್ಟಾಕ್ ಬಂದಿದೆ. ಹೊಸ ಕಲೆಕ್ಷನ್ಸ್ ಬಂದಿರೋದ್ರಿಂದ ಜಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ಈ ತರ ಪ್ರೈಸಸ್ ಮೇಡಮ್ ನಿಮ್ಗೆ ಕಾಮನ್ ಆಗಿ ಎಲ್ಲೂ ಸಿಗಲ್ಲ. ಏಳುವರೆಯಿಂದ ಸ್ಟಾರ್ಟ್ ಆದ್ರೆ ನಿಮ್ಗೆ ಎಂಟೂವರೆ ಒಳಗಡೆ ಈ ತರ ಬರೀ ಜರಿ ಮೋಟಿವ್ಸ್ ಕೊಡ್ತೀವಿ. ನೀವು ಬಾಡಿ ಎಲ್ಲ ಎಕ್ಸ್ಕ್ಲೂಸಿವ್ ನೋಡಕ್ ಹೋಗ್ತೀರಾ ಅಂದ್ರೆ ಒಂದು five hundred rupees thousand rupees variations ಆಗುತ್ತೆ ಅಷ್ಟೇ.
ಸಿಲ್ವರ್ ಜರಿ ಇದು ಚೆನ್ನಾಗಿದೆ ಇದು.
ಹ್ಮ್ ಪ್ರತಿಯೊಂದು ಸೀರೆಗೂ ನಿಮ್ಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೊಡ್ತೀವಿ. ಪ್ಲಸ್ ನಿಮ್ಗೆ ಈ ತರ ಪಲ್ಲು ಜಾಯಿಂಟ್ ಇರುತ್ತೆ. ಪ್ಯೂರ್ ಜರಿ, ಪ್ಯೂರ್ ರೇಷ್ಮೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟೆಡ್ ಇರುತ್ತೆ. ಸಿಲ್ಕ್ ಅಲ್ಲಿ ನಿಮ್ಗೆ ಇವಾಗ ತೋರಿಸ್ತಾ ಇರೋದು ನೀವು ಮಾರ್ಕೆಟ್ ಅಲ್ಲಿ ಎಲ್ಲಿ ಹುಡುಕಿದ್ರು ಸಿಗಲ್ಲ. ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಎಲ್ಲ ಹತ್ರನೂ ಕಲಂಕಾರಿ ಇದೆ. ನಾವು ಮಾಡ್ಸಿದೀವಿ ನೋಡಿ ಮೇಡಮ್, ಇದು fully designer wear Mysuru silk.
Oh my god, ನೋಡೇ ಇಲ್ಲ ಸರ್ ನಾನು.
ಈ ಪ್ರಿಂಟು ಮೇಡಮ್ ಈ ತರ ನೋಡ್ತೀರಾ ಅಂದ್ರೆ ಆ ತರ ಕೊಡ್ತೀವಿ. ಮೈಸೂರು ಸಿಲ್ಕ್ ಅಲ್ಲಿ ಬಾರ್ಡರ್ ಇರೋದ್ ಬೇಕಂದ್ರೆ ಬಾರ್ಡರ್ ಇರೋದ್ ಕೊಡ್ತೀವಿ ಮೇಡಮ್. ಇದು antique paint, forty five days ಬೇಕು ನೋಡಿ. ಇದೆಲ್ಲ ಬ್ರಷ್ ಪೇಂಟ್ ಅಂತೀವಿ, ಆಂಟಿಕ್ ಪೇಂಟ್ ಅಂತೀವಿ, ಪ್ರತಿಯೊಂದು ಕೈಯಲ್ಲಿ ಮಾಡಿರೋದು
ಝೂಮ್ ಮಾಡಿ ತ್ರೀ ಎಕ್ಸ್.
ನೋಡಿ. ಇವಾಗ ತೋರಿಸ್ತಾ ಇರೋದೆಲ್ಲ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಆಗಿರೋ ಕಲೆಕ್ಷನ್ಸ್ ನೋಡಿ. ತುಂಬಾ ಬ್ಯೂಟಿಫುಲ್ ಆಗಿ ಬರುತ್ತೆ ಇದು.
ಇವಾಗ ಬೇಕಿದ್ರೆ ವೈಡ್ ಆಂಗಲ್ ಹಾಕಿರ.
ಇವಾಗ ತೋರಿಸ್ತಾ ಇರೋದು ನೋಡಿ, ಒಂದಕ್ಕಿಂತ ಒಂದೊಂದು ಎಕ್ಸ್ಕ್ಲೂಸಿವ್. ಮೈಸೂರು ಸಿಲ್ಕ್ ಅಲ್ಲಿ ನಾವು ಜಾಸ್ತಿ ಪ್ರಿಂಟೇ ಮಾಡಿಸ್ತಾ ಇರ್ಲಿಲ್ಲ. ಕಸ್ಟಮರ್ಸ್ಗಳ ಆರ್ಡರ್ ತುಂಬಾ ಬಂದಿರೋದ್ರಿಂದ ಇವಾಗ ನೋಡಿ ಮೈಸೂರು ಸಿಲ್ಕ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಆಗಿರೋ ಬ್ಯೂಟಿಫುಲ್ ಪ್ರಿಂಟ್ಗಳನ್ನ ಮಾಡಿಸಿದೀವಿ ನೋಡಿ ಮೇಡಮ್.
ಸೇಮ್ ಕೃಷ್ಣ ಎದ್ದು ಬಂದಂಗಿದೆ ಇದು, ಅಷ್ಟು ಚೆನ್ನಾಗಿದೆ ನೋಡಿ ಅದು.
ಇಲ್ಲಿ ಕೃಷ್ಣ ದೊಡ್ಡದಿದೆ, ಇಲ್ಲಿ ಬಾಲಕೃಷ್ಣ ಇದೆ. ಈ ಕಲೆಕ್ಷನ್ಸ್ ಎಲ್ಲ ಮೇಡಮ್ ಬೇಗ ಸೋಲ್ಡ್ ಔಟ್ ಆಗಿ ಹೋಗುತ್ತೆ. ನಿಮ್ ವಿಡಿಯೋ ನೋಡಿದ್ದು ಒಂದ್ ವೀಕ್ ಅಲ್ಲಿ ಬಂದ್ರೆ ಮೇ ಬಿ ಈ ತರ ಕಲೆಕ್ಷನ್ ಸಿಗುತ್ತೆ. ಮತ್ತೆ ನೀವು ಬಂದ್ರೆ ಈ ತರ ಕಲೆಕ್ಷನ್ಸ್ಗಳು ಸಿಗಲ್ಲ
ಹೌದು, ಅದು ಹೇಳಿ ಆಮೇಲೆ.
ನೋಡಿ ಮೇಡಮ್. ನಾನು ಹೇಳದ್ನಲ್ಲ, ಇದೆಲ್ಲ ಬಂದು ನಿಮ್ಗೆ ಕಂಪ್ಲೀಟ್ ಹ್ಯಾಂಡ್ ಪೇಂಟ್ ಆಗಿರುತ್ತೆ. ಪೇಂಟ್ ಅಲ್ಲಿ ಮೇಡಮ್ ಈಗ ಕಂಪ್ಲೀಟ್ ನ್ಯೂ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ತೋರಿಸ್ತಾ ಇರೋದೆಲ್ಲ ನೀವು ಕ್ಯಾಶುಯಲ್ ಆಗಿ ಮಾರ್ಕೆಟ್ ಅಲ್ಲಿ ಎಲ್ಲಿ ಹುಡುಕಿದ್ರು ಸಿಗಲ್ಲ. ಪಲ್ಲು ನೋಡ್ಬೋದು. ಮತ್ತೆ ಈ ಕಲೆಕ್ಷನ್ಸ್ ಮೈಸೂರು ಸಿಲ್ಕ್ ಅಲ್ಲಿ ತುಂಬಾ ಜನ ನಮ್ಮ ಹತ್ರ ಕಲಂಕಾರಿ ಪ್ರಿಂಟ್ಗಳು ಕೇಳ್ತಾ ಇದ್ರು. ನಾವು ಕಲಂಕಾರಿಗಿಂತ ನೆಕ್ಸ್ಟ್ ಅಪ್ಕಮಿಂಗ್ ಏನಿದೆ ಮಾರ್ಕೆಟ್ ಅಲ್ಲಿ ಆ ತರ ಎಕ್ಸ್ಕ್ಲೂಸಿವ್ ನ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ನಿಮ್ಗೆ ಕಂಪ್ಲೀಟ್ ಯೂನಿಕ್ ಕಲೆಕ್ಷನ್ಸ್ ಆಗಿರುತ್ತೆ ನೋಡಿ. ಇದೆಲ್ಲ ಟ್ರೆಡಿಷನಲ್ ಕಲಂಕಾರಿನೂ ಬರುತ್ತೆ. ಪ್ಲಸ್ ಇದೆಲ್ಲ ಬಂದು ನಿಮ್ಗೆ ಡಿಸೈನರ್ ವೇರ್.
ಇದೆಲ್ಲ ಮೇಡಮ್ ನಿಮಗೆ ಒನ್ ಲೇಡಿ ಒನ್ ಸಾರಿ ಅಂತ ಹೇಳ್ತೀವಿ. ತುಂಬಾ ಪ್ರೀಮಿಯಂ ಕಲೆಕ್ಷನ್ಸ್ಗಳನ್ನ ಮಾಡಿಸಿದೀವಿ. ನೋಡಿ, ಇವಾಗ ಓಪನ್ ಮಾಡ್ತಾ ಇದ್ದೀನಲ್ಲ, ಮೈಸೂರು ಸಿಲ್ಕಲ್ಲೇ ನಿಮಗೆ one of the best special collections. ಈಗ ನೋಡಿ, ತ್ರೀ ಡಿ ಬೇಕು ಅನ್ನೋರ್ಗೆ ತ್ರೀ ಡಿ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದೀವಿ. ನೋಡಿ, ತ್ರೀ ಡಿನಲ್ಲಿ ಸೆಲ್ಫು ಮಾಡಿಸಿದೀವಿ. ತುಂಬಾ ಜನ ಸೆಲ್ಫ್ ಕೇಳ್ತಾ ಇದ್ರು, ಸೆಲ್ಫ್ ಮಾಡಿಸಿದೀವಿ. ಚೆಕ್ಸ್ ಅಲ್ಲಿ ನೋಡ್ತೀರಾ ಅಂದ್ರೆ ಅಗೇನ್ ಚೆಕ್ಸ್ ಅಲ್ಲಿ ಬರುತ್ತೆ. ಇದೆಲ್ಲ ಬಂದು madam K S I C ತರ ಚೆಕ್ಸ್, ಅಂದ್ರೆ ಫುಲ್ ಸ್ಮಾಲ್ ಚೆಕ್ಸ್ ಬರುತ್ತೆ.
Small small checks.
ನೀವು ಪ್ರಿಂಟ್ ಅಲ್ಲಿ ನೋಡ್ತೀರಾ ಅಂದ್ರೆ ಪ್ರಿಂಟ್ ಅಲ್ಲಿ ಬರುತ್ತೆ. ನೋಡಿ, ಮತ್ತೆ ಪ್ರಿಂಟ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಚಾಯ್ಸಸ್ ತೋರಿಸ್ತಾ ಇದೀವಿ. ನೋಡಿ, ಇದೆಲ್ಲ ತ್ರೀ ಡಿ ನಲ್ಲಿ ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್. ಬರೀ ಎಂಟೂವರೆಯಿಂದ ಸ್ಟಾರ್ಟ್ ಆಗುತ್ತೆ, ಹಂಡ್ರೆಡ್ ಹಂಡ್ರೆಡ್ ಪ್ಲಸ್ ಇರುತ್ತೆ ಇದೆಲ್ಲ ಕ್ವಾಲಿಟಿ. ನೀವು ಒನ್ ಟ್ವೆಂಟಿನಲ್ಲಿ ಕೆ ಎಸ್ ಐ ಸಿ ತರ ಸೆಲ್ಫ್ ಬೇಕು ಅಂದ್ರೆ ಆ ತರನೂ ಸಿಗುತ್ತೆ. ನೋಡಿ ಮೇಡಮ್, ಈ ವಿಡಿಯೋದಲ್ಲಿ ಎಕ್ಸ್ಕ್ಲೂಸಿವ್ ತೋರಿಸ್ತಾ ಇರೋದೆಲ್ಲ ಬಂದು ತ್ರೀ ಡಿ ನಲ್ಲಿ. ನೋಡಿ, ಇದೆಲ್ಲ ಪರ್ಟಿಕ್ಯುಲರ್ಲಿ ತುಂಬಾ ಅಂದ್ರೆ ತುಂಬಾ ಯೂನಿಕ್ ಆಗಿರೋ ಕಲೆಕ್ಷನ್ಸ್. ನಿಮ್ಗೇನಾದ್ರೂ ಮೈಸೂರು ಸಿಲ್ಕ್ ಅಲ್ಲಿ ಕಾಪರ್ ಜರಿ ಎಲ್ಲ ನೋಡ್ತೀರಾ ಅಂದ್ರೆ ಆ ತರ ಯೂನಿಕ್ ಕಲೆಕ್ಷನ್ಸ್ ಇಟ್ಟಿದ್ದೀವಿ. ಬ್ರೈಡಲ್ ವೇರ್ ಸ್ಟೈಲ್ ನೋಡ್ತೀರಾ ಅಂದ್ರೆ ಇದೆಲ್ಲ ಜಸ್ಟ್ ಲೆವೆನ್ ಟ್ವೆಲ್ಗೆನೆ ಸಿಗುತ್ತೆ ಹೋಲ್ಸೇಲ್ ಪ್ರೈಸಸ್. ನೋಡಿ, ಮೈಸೂರು ಸಿಲ್ಕ್ ಅಲ್ಲಿ ರೇರ್ ಕಲರ್ಸ್ ಹೋಗ್ತೀರಾ ಅಂದ್ರೆ ರೇರ್ ಕಲರ್ಸ್ಗಳಿದೆ. ನಾನು ಎಗೇನ್ ಹೇಳಿರೋ ಹಾಗೆ ಸೆಲ್ಫ್ ಅಲ್ಲಿ ನೋಡ್ತೀರಾ ಅಂದ್ರೆ ಸೆಲ್ಫ್ ಅಲ್ಲಿ ಇದೆ. ಚೆಕ್ಸ್ ಅಲ್ಲಿ ನೋಡ್ತೀರಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಕಲೆಕ್ಷನ್ಸ್ ಬರುತ್ತೆ. For the first time Mysuru silk ಅಲ್ಲಿ ಟಿಶ್ಯೂನು ಮಾಡಿಸಿದೀವಿ ಮ್ಯಾಮ್.
Oh nice, tissue trending ಇವಾಗ.
ಇದೆಲ್ಲ ಬಂದು ಪ್ಯೂರ್ ಟಿಶ್ಯೂ. ಪ್ರೈಸು ಅಷ್ಟೇ, ಬರೀ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ ಹೋಲ್ಸೇಲ್ ಪ್ರೈಸ್. ಟಿಶ್ಯೂ ಎಲ್ಲ ನೀವು ಕಾಮನ್ ಆಗಿ ರಿಟೇಲ್ ಅಲ್ಲಿ ತಗೊಳಕ್ ಹೋಗ್ತೀರಾ ಅಂದ್ರೆ ಹನ್ನೆರಡು ಹದಿಮೂರು ಆ ತರ ಇರುತ್ತೆ. ಬರೀ ten thousand five hundred wholesale price ಇರುತ್ತೆ. ಮ್ಯಾಂಗೋ ಬಾರ್ಡರ್ ಸೆಲ್ಫ್ ಹಾಕ್ತೀರಾ, ಕಾಂಟ್ರಾಸ್ಟ್ ಹಾಕ್ತೀರಾ ಅಂದ್ರೆ ಆ ತರ ಕಲೆಕ್ಷನ್ಸ್ ಸಿಗುತ್ತೆ ನಿಮ್ಗೆ. ಚೆಕ್ಸ್ ಅಲ್ಲಿ ವೆರೈಟಿ ವೆರೈಟಿ ಕಲೆಕ್ಷನ್ ಸಿಗುತ್ತೆ. ತುಂಬಾ ಜನ ಸ್ಮಾಲ್ ಬಾರ್ಡರ್ ಕೇಳ್ತಾ ಇದ್ರು, ಇದ್ರಲ್ಲೂ ಹ್ಯೂಜ್ ಕಲೆಕ್ಷನ್ಸ್ ಇದೆ.
ಕಲರ್ ಚೆನ್ನಾಗಿದೆ.
ಸೆಲ್ಫ್ ಅಲ್ಲಿ ನಿಮ್ಗೆ ಪೇಸ್ಟಲ್ ಕಲರ್ಸ್ ಬರುತ್ತೆ. ತ್ರೀ ಡಿ ನಲ್ಲಂತೂ ನಿಮ್ಗೆ ಮೇಡಮ್ ಇವಾಗ ಒಂದು ಮಿನಿಮಮ್ ಇಪ್ಪತ್ತರಿಂದ ಮೂವತ್ತು ಕಲರ್ಸ್ಗಳು ರೆಡಿ ಸ್ಟಾಕ್ ಇದೆ.
ಅದು ಟ್ರೆಂಡಿಂಗ್ ಅಲ್ವಾ ಸರ್ ಇದು?
For the first time madam Mysuru silk ಅಲ್ಲಿ ಸ್ಪ್ರೇ ವರ್ಕು ಮಾಡಿಸಿದೀವಿ. ಸ್ಪ್ರೇ ಅಂದ್ರೆ ರೈನ್ಬೋ ಕಲೆಕ್ಷನ್ಸ್ ಅಂತೀವಲ್ವಾ, ಆ ತರನು ಮಾಡಿಸಿದೀವಿ. ಇದೆಲ್ಲ ಪ್ಯೂರ್ ಮೈಸೂರು ಸಿಲ್ಕ್. ನೋಡಿ, ತುಂಬಾ ಜನ ವೆರೈಟಿ ಕಲೆಕ್ಷನ್ಸ್ ಅಂತಾರೆ, ಈ ತರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ನಿಮ್ ಕಾಮನ್ ಆಗಿ ಎಲ್ಲೂ ಸಿಗಲ್ಲ
ನಿಜ.
ಮೇಡಮ್. ಇವಾಗ ಎಲ್ಲಾ ಪ್ಯೂರೇ ತೋರಿಸ್ತಾ ಇದ್ನಲ್ಲ, ಆಕ್ಚುಲಿ ನಮ್ಮ ಹತ್ರ ಫೈವ್ ಹಂಡ್ರೆಡ್ ರುಪೀಸ್ ಇಂದಾನು ಸ್ಟಾರ್ಟ್ ಆಗುತ್ತೆ. ಇವಾಗ ತೋರಿಸ್ತಾ ಇರೋದು ನೋಡಿ, ನಿಮ್ಗೆ ಪ್ರೀಮಿಯಂ ಕ್ರೇಪ್ ಶಿಫಾನ್ ಅಂತ ಬರುತ್ತೆ. Just thousand four hundred rupees ಬರುತ್ತೆ ಇದೆಲ್ಲ. ಬರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ರಿಯಲಿ ವರ್ತ್ ಕಲೆಕ್ಷನ್. ಇದರಲ್ಲಿ ಮೇಡಮ್ ನಿಮ್ಗೆ ಒಂದೊಂದು ಡಿಸೈನ್ ಅಲ್ಲಿ ಹತ್ತರಿಂದ ಹದಿನೈದು ಕಲರ್ಸ್ಗಳು ಬರುತ್ತೆ. ಬ್ಲೌಸಸ್ ಮೇಡಮ್ ಇದೆಲ್ಲ ನಾವೇ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿದೀವಿ. ತುಂಬಾ ಅಂದ್ರೆ ತುಂಬಾ ಎಕ್ಸ್ಕ್ಲೂಸಿವ್ ಆಗಿರೋ ಕಲೆಕ್ಷನ್ಸ್ ಇದು. ಈಗ ತುಂಬಾ ಜನ ಏನ್ ಅನ್ಕೋತಾರೆ, ಓ ಇಲ್ಲಿ ಬರೀ ಪ್ಯೂರ್ ಮಾತ್ರ ಇದೆ ಅಂತ. ಫೈವ್ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆದ್ರೆ ನಿಮ್ಗೆ ಎಲ್ಲಾ ರೇಂಜ್ ಅಲ್ಲೂ ಕಲೆಕ್ಷನ್ ಸಿಗುತ್ತೆ. ನೋಡಿ, ಬಾಟ್ಲು ಗ್ರೀನ್ ಸಿಗುತ್ತೆ. ಪೇಸ್ಟಲ್ ಕಲರ್ಸ್ ಹಾಕ್ತೀರಾ ಅಂದ್ರೆ ಪೇಸ್ಟಲ್ ಕಲರ್ಸ್, ಲೈಟ್ ಶೇಡ್ಸ್ ಹಾಕ್ತೀರಾ ಅಂದ್ರೆ ಲೈಟ್ ಶೇಡ್ಸ್ ಇದೆ. ನೋಡಿ, ಈ ತರ ಎಕ್ಸ್ಕ್ಲೂಸಿವ್ ಕಲರ್ಸ್ ಗಳು ಬರುತ್ತೆ. ಡಾರ್ಕ್ ಅಲ್ಲಿ ರೇರ್ ಹೋಗ್ತೀರಾ ಅಂದ್ರೆ ರೇರ್ ಕಲರ್ಸ್ ಗಳು ಬರುತ್ತೆ. ಈ ತರ ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ ಇಂದ ಸ್ಟಾರ್ಟ್ ಆದ್ರೆ ಮೇಡಮ್ ನಿಮ್ಗೆ ಎಲ್ಲಾ ತರ ಕಲೆಕ್ಷನ್ ಸಿಗುತ್ತೆ.
ನೋಡಿ ಮೇಡಮ್, ಇವಾಗ ತೋರಿಸ್ತಾ ಇರೋದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಪ್ರೂವ್ಡ್ ಆಗಿರೋ ಕಲೆಕ್ಷನ್ಸ್. ನಮ್ಮ ಹತ್ರ just three thousand eight hundred rupees ಇಂದನೂ pure start ಆಗುತ್ತೆ. ಸಿಲ್ಕ್ ಮಾರ್ಕ್ ಹಾಕೊಡ್ತೀವಿ. ಈ ತರ ಪ್ರೀಮಿಯಂ ಟಿಶ್ಯೂ ನೋಡ್ತೀರಾ ಅಂದ್ರೆ ಮೇಡಮ್ ಟ್ವೆಲ್ ತರ್ಟೀನ್ಗೆನೆ ಕೊಡ್ತೀವಿ. ಇದೆಲ್ಲ ಮೇಡಮ್ ನೀವು ರಿಟೇಲ್ ಶಾಪ್ ಅಲ್ಲಿ ತಗೋತೀರಾ ಅಂದ್ರೆ ಮಿನಿಮಮ್ ನಿಮ್ಗೆ ಹದಿನಾರು ಹದಿನೇಳು ಏಯ್ಟೀನ್ ವರ್ಗೂ ಸೇಲ್ಸ್ ಮಾಡ್ತಾರೆ. ಬರೀ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿಗೆ ಇಷ್ಟು ಗ್ರ್ಯಾಂಡ್ ಆಗಿರೋ ಒರಿಜಿನಲ್ ಕಂಚಿ ಸೀರೆ ವಿತ್ ಸಿಲ್ಕ್ ಮಾರ್ಕ್ ಲೇಬಲ್ ಇರೋದು ಕೊಡ್ತೀವಿ.
ನೆಕ್ಸ್ಟ್ ಡ್ರೆಸ್ ನೋಡೋಣ. ಅಲ್ಲ, ನೀನ್ ಮೈಸೂರು ಸಿಲ್ಕ್ ಸ್ಯಾರಿ ಇದು ಬಿಟ್ರೆ ಬೇರೆ
ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಎಕ್ಸ್ಕ್ಲೂಸಿವ್. ಇದು ನಿಮ್ಗೆ ಪ್ಯೂರ್ ಜರಿ ಇರುತ್ತೆ. ಪ್ರೈಸಸ್ ಇದೆಲ್ಲ ಬಂದು ನಿಮ್ಗೆ ಹದಿನಾಲ್ಕು ಹದಿನೈದರಲ್ಲೇನೆ ಒಳ್ಳೆ ರೇಷ್ಮೆ ಸೀರೆ ಪ್ಯೂರ್ ಕಂಚಿದ್ ಕೊಡ್ತೀವಿ. ಈಗ ಬಂದು ಅಟ್ ಪ್ರೆಸೆಂಟ್ ಟ್ರೆಂಡ್ ಇರೋದು ಬಂದು ನೋಡಿ ಗೋಲ್ಡ್. ಈ ತರ ಇಷ್ಟು ಬ್ಯೂಟಿಫುಲ್ ಆಗಿರೋ ಸಾರಿ ಬರೀ ಟ್ವೆಲ್ ತೌಸಂಡ್ಗೆ ಕೊಡ್ತೀವಿ. ಮಾರ್ಕೆಟ್ ಅಲ್ಲೇ ಈ ಪ್ರೈಸಸ್ಗೆ ನಿಮ್ಗೆ ಕಾಮನ್ ಆಗಿ ಎಲ್ಲೂ ಸಿಗಲ್ಲ.
ಗ್ರೀನ್ ಕೊಟ್ನಲ್ಲ, ಇದು ಒಂದಿದೆ.
ನೋಡಿ, ತುಂಬಾ ಅಂದ್ರೆ ತುಂಬಾ ಎಕ್ಸ್ಕ್ಲೂಸಿವ್ ಆಗಿರುತ್ತೆ, ಬಜೆಟ್ ಫ್ರೆಂಡ್ಲಿ ಬರುತ್ತೆ ಇದೆಲ್ಲ.
ಸಿಗಲ್ಲ ಅದು.
ಇದ್ರಲ್ಲೇ ನೀವಿನ್ನೇನಾದ್ರೂ ಸ್ವಲ್ಪ ಮೋರ್ಗ್ ಹೋಗ್ತೀರಿ ಅಂದ್ರೆ ನೋಡಿ ಈ ತರ ಏಯ್ಟೀನ್ ನೈನ್ಟೀನ್ ಈ ತರ ಬರುತ್ತೆ. ನೆಕ್ಸ್ಟ್ ಇವಾಗ ತೋರಿಸ್ತಾ ಇರೋದೆಲ್ಲ ಬಂದು ನಿಮ್ಗೆ ನೋಡಿ ಬೆಳ್ಳಿ ಜರಿ, ಬೆಳ್ಳಿ ಜರಿ ಮೇಲೆ ಬಂದು ಗೋಲ್ಡ್ ಟಚ್ ಇರುತ್ತೆ. ಇದೆಲ್ಲ ಬಂದು ನಿಮ್ಗೆ ಮೂವತ್ತೈದು ನಲ್ವತ್ತು ಈ ತರ ಬರುತ್ತೆ. ಇದೆಲ್ಲ ಬಂದು ಮೇಡಮ್ ನಿಮ್ಗೆ ಫೈವ್ ಜಿ ಕಲೆಕ್ಷನ್ಸ್ ಅಂತೀವಿ. ಫೈವ್ ಜಿ ಅಂದ್ರೆ ಜಸ್ಟ್ ಈ ಜರಿನ ಫೀಲ್ ಮಾಡಿ ನೋಡಿ ನೀವು, ಫುಲ್ಲು ಸಾಫ್ಟ್ ಆಗಿರುತ್ತೆ, ಪ್ರೀಮಿಯಂ ಆಗಿ ಬರುತ್ತೆ. ಇವಾಗ ಪ್ಯೂರ್ ಜರಿ ಬೇಕು ಅನ್ನೋರ್ಗೆ ಮ್ಯಾಮ್ ಈ ತರ ಕಲೆಕ್ಷನ್ಸ್ ಕೊಡ್ತೀವಿ. ಇದರಲ್ಲಿ ನಮ್ಗೆ ಪ್ಯೂರ್ ಬೇಡ ಅನ್ನೋರ್ಗೆ ನೋಡಿ ಹದಿನೆಂಟರಿಂದ ಸ್ಟಾರ್ಟ್ ಆದ್ರೆ with in twenty twenty two ನಲ್ಲಿ ಈ ತರ ಜರಿ ಬರುತ್ತೆ. ಇದು ಬಂದು ಜರಿ ಗ್ಯಾರಂಟಿ ಇರುತ್ತೆ, ಇದ್ರಲ್ಲಿ ಬೆಳ್ಳಿ ಬರುತ್ತೆ. ಅದಕ್ಕೆ ನಾನೇನ್ ಮಾಡ್ತಾ ಇದ್ದೀನಿ, ವ್ಯೂವರ್ಸ್ಗೆ ಎರಡೂ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬಂದು ಜರಿ ಪ್ಯೂರ್ ಇರುತ್ತೆ, ಬೆಳ್ಳಿ ಇರೋದಿಲ್ಲ. ಇದರಲ್ಲಿ ಬೆಳ್ಳಿ ಜರಿ ಬರುತ್ತೆ. ಇದೆಲ್ಲ ನಿಮ್ಗೆ ಇಪ್ಪತ್ತೈದು ಮೂವತ್ತು ಅಲ್ಲಿಂದ ಶುರು ಆದ್ರೆ ಅಪ್ ಟು ಒನ್ ಲ್ಯಾಕ್ ವರ್ಗೂ ಈ ತರ ಜರಿ ಬರುತ್ತೆ. ನೋಡಿ, ತುಂಬಾ ಜನ ತ್ರೀ ಡಿ ನಲ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಕೇಳ್ತಾ ಇರ್ತಾರೆ. ಅಂದ್ರೆ ಟಿಶ್ಯೂ ನಲ್ಲಿ ತ್ರೀ ಡಿ ಕಲೆಕ್ಷನ್ಸ್ ಅಂತೀವಿ. ಇದೆಲ್ಲ ಬಂದು ನಿಮ್ಗೆ ಪೇಂಟಿಂಗ್ ತರ ಇರುತ್ತೆ. ಇದೆಲ್ಲ ಬಂದು ಮ್ಯಾಮ್ ನಿಮ್ಗೆ ಬರೀ ಏಯ್ಟೀನ್ ತೌಸಂಡ್ ಅಲ್ಲಿ ಸಿಗುತ್ತೆ. ರಿಟೇಲ್ ಅಲ್ಲಿ ತಗೋತೀರಾ ಅಂದ್ರೆ ಇದೆಲ್ಲ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಆಗುತ್ತೆ. ಬರೀ ಹದಿನೆಂಟು ಸಾವಿರ ರೂಪಾಯಿ ಬರುತ್ತೆ ಹೋಲ್ಸೇಲ್ ಪ್ರೈಸ್. ನೋಡಿ ಮ್ಯಾಮ್, ಪ್ಯೂರ್ ಜರಿನಲ್ಲಿ ಬೇಕು ಅಂದ್ರೆ ಇದರಲ್ಲಿ ನಮ್ಮ ಹತ್ರ ಕಡಿಮೆ ಕಡಿಮೆ ಅಂದ್ರೂ ನಿಮ್ಗೆ ಒಂದು ಐವತ್ತು ಪೀಸಸ್ ರೆಡಿ ಸ್ಟಾಕ್ ಇದೆ.
ಡೈರೆಕ್ಟ್ ಹೋಗೋಣ.
ನಮ್ ಶಾಪ್ಗೆ ಮೇಡಮ್ ಮದ್ವೆ ಕಸ್ಟಮರ್ಸ್ ಈಗ ಗುರುಪ್ರವೇಶಕ್ಕೆ ಬಲ್ಕ್ ಆಗಿ ತಗೊಳ್ಬೇಕು ಅಂತ ಬರ್ತಾರಲ್ಲ, ಅವ್ರಲ್ದೆ ಬೇರೆ ಬೇರೆ ಕಲೆಕ್ಷನ್ಸ್ ಬೇರೆ ಬೇರೆ ಡಿಸೈನ್ಸ್ ಎಲ್ಲಾ ಸಿಗುತ್ತೆ. ಈಗ ಸೇಲ್ಸ್ ಮಾಡ್ತಾರೆ ಗೊತ್ತಾ, ಅವರೇ ಜಾಸ್ತಿ ಬರೋದು ನಮ್ ಶಾಪ್ಗೆ. ಮನೆಯಲ್ಲಿ ವ್ಯಾಪಾರ ಮಾಡ್ತಾರಲ್ಲ ಅವರು, ಅಂಗಡಿ ಇಟ್ಟಿರೋರೇ ಜಾಸ್ತಿ ಬರ್ತಾರೆ.
ನೋಡಿ ಮೇಡಮ್, ಇವಾಗ ತೋರಿಸ್ತಾ ಇರೋದೆಲ್ಲ ಪ್ಯೂರ್ ಸಿಲ್ಕ್ ಅಲ್ಲಿ ನಿಮ್ಗೆ ಪೋಚಂಪಲ್ಲಿ ಬರುತ್ತೆ. ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಆಗಿರುತ್ತೆ ಇದೆಲ್ಲ. ಇದರಲ್ಲಿ ತುಂಬಾ ಅಂದ್ರೆ ತುಂಬಾ very rare colours, rare combinations ಬರುತ್ತೆ. ಪ್ರೈಸ್ ನೋಡಿ, ಇದೆಲ್ಲ ಬಂದು ನಿಮ್ಗೆ ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸ್ ಹೇಳ್ತಾ ಇದೀನಿ ಮೇಡಮ್, ಬರೀ ಸೆವೆನ್ ತೌಸಂಡ್ ಏಟ್ ಹಂಡ್ರೆಡ್ ಬರುತ್ತೆ. ಏಳ್ ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ಪ್ರೈಸು ನಿಮಗೆ ತುಂಬಾ ಅಫೋರ್ಡಬಲ್, ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ ಗಳೇ ಅಂತ ಹೇಳ್ಬೋದು. ಯಾಕಂದ್ರೆ ರಿಟೇಲ್ ಅಲ್ಲಿ ತಗೋತೀರಾ ಅಂದ್ರೆ ಮೇಡಮ್ ಇದೆಲ್ಲ ನಿಮ್ಗೆ ಒಂಬತ್ತು ಹತ್ತು ಆ ತರ ಸೇಲ್ಸ್ ಮಾಡ್ತಾರೆ. ಇದ್ರಲ್ಲಿ ಹೆವಿ ಕ್ವಾಲಿಟಿಗೆ ಹೋಗ್ತೀರಾ ಅಂದ್ರೆ ಈ ತರ ಇದೆಲ್ಲ ನಿಮ್ಗೆ ನೈನ್ ಅಂಡ್ ಹಾಫ್ ಟೆನ್ ಆ ತರ ಬರುತ್ತೆ. ನೋಡಿ, ಇದೆಲ್ಲ ಬಂದು ಪೋಚಂಪಲ್ಲಿಲೆ ತುಂಬಾ ಸ್ಪೆಷಲ್ ಕಲೆಕ್ಷನ್ಸ್ ಮೇಡಮ್. ಈಗ ನೀವ್ ಹೇಳ್ತಾ ಇದ್ರಲ್ಲ ಏನ್ ಸ್ಪೆಷಲ್ ಇದೆ ಅಂತ, ಈಗ ನೋಡಿ ಮಕ್ಳಿಗೆ ಪ್ಯೂರ್ ಅಲ್ಲಿ ಲಂಗ ಬ್ಲೌಸ್ ಪೀಸು ಇದೆ.
ಹ್ಮ್
ಆಮೇಲೆ ಅಮ್ಮ ಮಗಳಿಗೂ ಅಷ್ಟೇ ನಿಮ್ಗೆ ಸೇಮ್ ಮ್ಯಾಚಿಂಗ್ ಸಿಗುತ್ತೆ.
ಮ್ಯಾಚಿಂಗ್ ಸೆಟ್ಸ್ ಹಾಕೊಂತಾರಲ್ಲ ಇವಾಗ ಅಮ್ಮ ಮಕ್ಕಳು.
ಹೌದು, ಇವಾಗ ನೋಡಿ ಅವ್ರಿಗೆ ಗ್ರೀನ್ ಅಲ್ಲೇ ಇದು ಮಮ್ಮಿಗೆ ತಗೊಂಡಿರ್ತಾರೆ ಅಂದ್ರೆ ಇದು daughter colour combination slight variation ಸಿಗುತ್ತೆ. ನೋಡಿ ಎಕ್ಸಾಂಪಲ್ ಹೀಗೆ ಇವಾಗ ಈ ಸ್ಯಾರಿ ಇದೆ ಅಂದ್ರೆ ಇದಕ್ಕೆ ನೋಡಿ ಮ್ಯಾಮ್ ಇದನ್ನ ಮ್ಯಾಚ್ ಮಾಡ್ಬೋದು. ಇದರಲ್ಲಿ ಮೇಡಮ್ ನಮ್ಮ ಹತ್ರ ಜೀರೋ ಸೈಜ್ ಇಂದ ಸ್ಟಾರ್ಟ್ ಆಗುತ್ತೆ ರೇಷ್ಮೆ ಲಂಗ ಬ್ಲೌಸ್ ಪೀಸು ಮಕ್ಕಳಿಗೆ ಫ್ರೀ ಸೈಜ್ ವರ್ಗೂನು ಸಿಗುತ್ತೆ ನಿಮ್ಗೆಲ್ಲ.
ಹ್ಮ್
ಪ್ಯೂರು ಲಂಗ ಪೀಸ್ ಪ್ಯೂರ್ ಇದೆ, ರಸ್ಸಲ್ಲಿರಲ್ಲ.
ಇದಕ್ಕೆ ಮೇಡಮ್ ಎಲ್ಲದಕ್ಕೂ ಅಷ್ಟೇ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ, ಪ್ಯೂರ್ ರೇಷ್ಮೆ ಆಗಿರುತ್ತೆ, ಪ್ಯೂರ್ ಜರಿ ಬರುತ್ತೆ ಇದೆಲ್ಲ.
ಫೈವ್ ತೌಸಂಡ್ ಬರುತ್ತೆ. ಸೈಜ್ ಮೇಲೆ ಸ್ಟಾರ್ಟ್. ಫ್ರೀ ಸೈಜ್ ಇದೆ, ಒಂದು ವರ್ಷ ಮಗುಕ್ಕೂ ಇದೆ.
ಮಕ್ಕಳು ಅಮ್ಮ ಇಬ್ರು ಮ್ಯಾಚಿಂಗ್ ಹಾಕೊಳಕ್ಕೂ ಇದೆ. ನನಗಿದು ಗೊತ್ತಿರಲಿಲ್ಲ ಇದಿದೆ ಇಲ್ಲಿ ಅಂತ.
ಇದು ಇದೆ, ಇನ್ನೂ ಹ್ಯೂಜ್ ಕಲೆಕ್ಷನ್ಸ್ ಇದೆ.
ಹ್ಮ್ ಇನ್ನು ತುಂಬಾ ಇದೆ.
ನಾನ್
ಎಲ್ಲದನ್ನು ಒಂದೇ ವಿಡಿಯೋನಲ್ಲಿ ತೋರ್ಸಕ್ ಆಗೋದಿಲ್ಲ. ಸೊ ಇಲ್ಲಿ ಬಂದ್ರೆ ಏನ್ ಬೇಕು ಅನ್ನೋದು ಇಲ್ಲೇ ಸಿಗುತ್ತೆ.
ನೋಡಿ ಇದ್ರಲ್ಲಿ ನಾನು ಜೀರೋ ಸೈಜ್ ಹೇಳ್ನಲ್ಲ ನಿಮ್ಗೆ, ಇದೆಲ್ಲ ಬಂದು ಫ್ರೀ ಸೈಜ್ ಬರುತ್ತೆ. ಅದೇ ನಾನು ಹೇಳಕ್ ಬಂದಿದ್ದು, ಡೈರೆಕ್ಟ್ ಆಗಿ ಸ್ಟೋರ್ ಬಂದ್ರೆ ಕಲೆಕ್ಷನ್ಸ್ ನಿಮ್ಗೆ ಕಂಪ್ಲೀಟ್ ಎಲ್ಲ ನ್ಯೂ ಕಲೆಕ್ಷನ್ಸ್ ಗಳು ಸಿಗುತ್ತೆ.
ಇದು ಮೆಂತೆ ಕಲರ್ ಚೆನ್ನಾಗಿದೆ.
ನೋಡಿ ನಿಮ್ಗೆ ಡಾರ್ಕ್ ಶೇಡ್ಸ್ ಬೇಕಂದ್ರೆ ಡಾರ್ಕ್ ಶೇಡ್ ಸಿಗುತ್ತೆ, ರೇರ್ ಕಲರ್ಸ್ ಗಳು ಹಾಕ್ತೀರಾ ಅಂದ್ರೆ ರೇರ್ ಕಲರ್ಸ್ ಬರುತ್ತೆ.
ಮೆಂತೆ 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 ಕಲರ್ ಮಾಡ್ಲಾ? ಇದು ಗ್ರೀನ್ ಬ್ಲೌಸ್ ಬರುತ್ತೆ.
ನಾನು ಹೇಳದ್ನಲ್ಲ, ಇದ್ರಲ್ಲಿ ನಿಮ್ಗೆ ಜೀರೋ ಇಯರ್ಸ್ ಅಂದ್ರೆ ಒನ್ ಇಯರ್ ಬೇಬಿಯಿಂದ ಸ್ಟಾರ್ಟ್ ಆದ್ರೆ ಫ್ರೀ ಸೈಜ್ ವರ್ಗೂನು ಎಲ್ರಿಗೂ ಕಲೆಕ್ಷನ್ಸ್ ಗಳು ಇಟ್ಟಿದೀವಿ.
ನಂಬರ್ ಆಗುತ್ತಾ ಇದು?
ನೋಡಿ ಇದೆಲ್ಲ ತುಂಬಾ prime custom prime collections.
ಚೆನ್ನಾಗಿ.
Price ಇದೆಲ್ಲ ಬಂದು ನಿಮ್ಗೆ ಸ್ಯಾರಿ ತಗೋತೀರಾ ಅಂದ್ರೆ ಹನ್ನೊಂದು ಹನ್ನೆರಡು ಆಗುತ್ತೆ. ಲಂಗ ಬ್ಲೌಸ್ ಪೀಸ್ ಎಲ್ಲ ನೋಡ್ತೀರಾ ಅಂದ್ರೆ ನಿಮ್ಗೆ ಏಳುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಫ್ರೀ ಸೈಜ್ ಝೀರೋ ಸೈಜ್ ಎಲ್ಲ ಬಂದು ನೀವು ಬೇಬಿ ಸೈಜ್ ನೋಡಿದ್ರಲ್ಲ ಅದೆಲ್ಲ ಬಂದು ನಿಮ್ಗೆ ಎರಡೂವರೆ ಮೂರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೋಡಿ ಇದೆಲ್ಲ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಆಗಿರುತ್ತೆ. ನೀವು ಡೈರೆಕ್ಟ್ ನಮ್ಮ ಸ್ಟೋರ್ಗೆ ಯೋಗಲಕ್ಷ್ಮಿ ಸಿಲ್ಕ್ಸ್ ಬಂದ್ರೆ ನಿಮ್ಗೆ ಕಂಪ್ಲೀಟ್ ಎಲ್ಲಾ ಕಲೆಕ್ಷನ್ಸ್ಗಳನ್ನು ಅಪ್ಡೇಟ್ ಮಾಡ್ತೀವಿ. ನೋಡಿ ಮ್ಯಾಮ್, ಇದೆಲ್ಲ ಬಂದು ಕಂಪ್ಲೀಟ್ ನ್ಯೂ ಕಲೆಕ್ಷನ್ಸ್.
ಹ್ಮ್ ಹ್ಮ್
ನೋಡಿ ಮೇಡಮ್, ನಾನು ಹೇಳಿದ್ನಲ್ಲ, ನಮ್ಮ ಅಂಗಡಿ ಬಂದು ಜಾಸ್ತಿ ಫೇಮಸ್ ಆಗಿರೋದೇ ಮನೆಯಲ್ಲಿ ವ್ಯಾಪಾರ ಮಾಡೋರ್ಗೆ, ಅಂಗಡಿ ಇಟ್ಟಿರೋರ್ಗೆ. ಈಗ ಸೇಲ್ಸ್ ಮಾಡೋರು ಬಂದ್ರೆ ಮಿನಿಮಮ್ ಕ್ವಾಂಟಿಟಿ ಇಪ್ಪತ್ತು ಪೀಸ್ ಮೂವತ್ತು ಪೀಸ್ ಹಂಗ್ ತಗೊಬೇಕು. Minimum below twenty thousand thirty thousand ಅಂದ್ರೆ ಈ ಕಲೆಕ್ಷನ್ಸ್ ನ ಪ್ರೈಸ್ ಎಷ್ಟಿರ್ಬೋದು ಹೇಳಿ ನೀವು? ಇದು Eight hundred nine hundred sales ಮಾಡ್ತಾರೆ. ಸೇಲ್ಸ್ ಮಾಡೋರು ಮಾತ್ರ ಇದು ಫೋರ್ ಫಿಫ್ಟಿ ಕೊಡ್ತೀವಿ. ಅವ್ರು ತೊಗೊಂಡೋಗಿ madam six fifty seven hundred ಆ ಥರ ಸೇಲ್ಸ್ ಮಾಡ್ಬೋದು.
Okay okay
ಕ್ವಾಂಟಿಟಿ ತೊಗೊಂಡ್ರೆ ಈ ಪ್ರೈಸಸ್ ಇರುತ್ತೆ. ಇವಾಗ ನಾನು ತೋರಿಸೋ ಕಲೆಕ್ಷನ್ಸ್ಗಳದ್ದು ಯಾವುದೋ ನಿಮಗೆ ಪ್ರೈಸ್ ಹೇಳಲ್ಲ.
ಕಲರ್
okay
resellers ಏನಾದರೂ ಇದ್ದಾರೆ ಅಂದ್ರೆ, ಈಗ ನಿಮ್ಮ ವ್ಲಾಗ್ಸ್ ನೋಡೋರು ಈಗ ರೀಟೇಲ್ ಕಸ್ಟಮರ್ಸ್ ಅಲ್ಲದೆ ಮನೆಯಲ್ಲಿ
ನಾಲ್ಕು ಜನ ಅಕ್ಕ ತಂಗಿರು ಒಂದೇ ತರ ಹೋಗ್ಬೇಕು ಅಂತ.
ವೈಟ್
ಲೇಡೀಸ್ಗಳು ವ್ಯಾಪಾರ ಮಾಡ್ತಾರೆ ಗೊತ್ತಾ, ಅವ್ರೇನಾದ್ರೂ ಇದ್ದಾರೆ ಅಂದ್ರೆ ನಮ್ಮ ಸ್ಟೋರಿಗೆ ಬಂದ್ರೆ ಮಿನಿಮಮ್
ಹ್ಞೂ ಹ್ಞೂ
ಅದೇ ನಾವು ತಗೊಂಡಿದ್ದು ಹುಡುಗರಿಗೆ ಎಂಗೇಜ್ಮೆಂಟ್.
ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಮಾರ್ಜಿನ್ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು. ಆ ತರ ಪ್ರೈಸಸ್ ಅಲ್ಲಿ ಕೊಡ್ತೀವಿ ಇದೆಲ್ಲ.
ಓಕೆ,
ಪಕ್ಕದಲ್ಲಿ ಹೋಗು, ಪಕ್ಕದಲ್ಲಿ ಹೋಗು, ಪಕ್ಕದಲ್ಲಿ ಹೋಗು.
ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ನಿಮಗೆ ರಿಟೇಲ್ ಅಲ್ಲಿ ಒನ್ ಏಯ್ಟು ಟೂ ಆ ತರ ಸೇಲ್ಸ್ ಮಾಡ್ತಾರೆ.
ಅದು ನಮ್ಮದೇ ಹೋಗು.
ಸೇಲ್ಸ್ಗೆ ನಾನು ಹೇಳ್ತಾ ಇದ್ದೀನಲ್ಲ, ಡೈರೆಕ್ಟ್ ಆಗಿ ಸ್ಟೋರ್ಗೆ ಬರಬೇಕು. ಅವಾಗಲೇ ನಾನು ತೋರಿಸಿದ್ದೆಲ್ಲ ಬಂದು ನಿಮಗೆ ರಿಟೇಲ್ ಕಸ್ಟಮರ್ಸ್ಗೆ. ನೋಡಿ, ಇದೆಲ್ಲ ಬಂದು ಮನೆಯಲ್ಲಿ ವ್ಯಾಪಾರ ಮಾಡ್ತಾರೆ ಲೇಡೀಸ್ ಯಾರಾನ ಅಂದ್ರೆ ಅವ್ರಿಗೆ. ನಾನು ಇದ್ರದ್ದು ಪ್ರೈಸ್ ಹೇಳ್ತಾ ಇಲ್ಲ, ಅದಕ್ಕೇನೆ ವ್ಯಾಪಾರ ಮಾಡಕ್ ಇಂಟ್ರೆಸ್ಟ್ ಇದೆ ಅಂದ್ರೆ ಯಾರಾದ್ರೂ ಡೈರೆಕ್ಟ್ ಆಗಿ ಸ್ಟೋರ್ ಬಂದು ಮಿನಿಮಮ್ ಇವಾಗ ನೋಡಿ ಮ್ಯಾಮ್, ಇದು ಒಂದ್ ಪೀಸ್ ತಗೋತೀವಿ ಅಂದ್ರೆ ಹೋಲ್ಸೇಲ್ ಪ್ರೈಸ್ ಇರಲ್ಲ.
ಚೆನ್ನಾಗಿದೆ. Purple blouse,
ಗೊತ್ತಾಯ್ತು.
ಮಿನಿಮಮ್ ಸೇಲ್ಸ್ಗೆ ಅಂದ್ರೆ ಇದ್ರಲ್ಲಿ ನಾಲ್ಕು ಪೀಸು, ಇದ್ರಲ್ಲಿ ನಾಲ್ಕು ಪೀಸು, ಹಿಂಗೆ ಪ್ರತಿಯೊಂದು ಡಿಸೈನ್ ಅಲ್ಲೂ ನಾಲ್ಕು ನಾಲ್ಕು
ರೀಸೆಲ್ಲರ್ಸು.
ಹೊಸ ಕಲರ್,
ಐದೈದು ಪೀಸ್ ತಗೊಬೇಕು ಮೇಡಮ್. ಮಿನಿಮಮ್ ಮೂವತ್ತು ಪರ್ಸೆಂಟ್ ಇಂದ ಮಾರ್ಜಿನ್ ಸ್ಟಾರ್ಟ್ ಆದ್ರೆ ಫಿಫ್ಟಿ ಪರ್ಸೆಂಟ್ ವರೆಗೂ ಮಾರ್ಜಿನ್ ಇಟ್ಕೊಂಡು ಅವ್ರು ಸೇಲ್ಸ್ ಮಾಡ್ಬೋದು.
ಮಿಸ್ ಮ್ಯಾಚಿಂಗ್ ಬ್ಲೌಸ್.
ಸೊ ಯಾರಾದರೂ ರೀಸೆಲ್ಲರ್ಸ್ ನೋಡ್ತಾ ಇದ್ರೆ ಕಾಂಟ್ಯಾಕ್ಟ್ ಮಾಡಿ.
ಮನೆಯಲ್ಲೇ ವ್ಯಾಪಾರ ಮಾಡ್ತಾರೆ ಅಂದ್ರೆ ಅವ್ರಿಗೆ, ಈಗ ಎಕ್ಸಾಂಪಲ್ ಸ್ಟೋರ್ ಇಟ್ಟಿರ್ತಾರೆ ಅನ್ಕೊಳ್ಳಿ, ಅವ್ರಿಗೆ ನೋಡಿ ಇದೆಲ್ಲ ಸಾಫ್ಟ್ ಸಿಲ್ಕ್ ಬರುತ್ತೆ.
ಇದು ಬಂದು ಮಿಸ್ ಮ್ಯಾಚಿಂಗ್ ಬ್ಲೌಸ್.
ಇದೆಲ್ಲ ಬಂದು ಬೆಸ್ಟ್ ಪ್ರೈಸ್ ಹಾಕೊಡ್ತೀವಿ. ನಮ್ಮ ಹತ್ರ ಯಾವುದೇ ಸಾರೀಸಸ್ ತೊಗೊಂಡ್ರು ಅಷ್ಟೇ ಮಿನಿಮಮ್ ನಾನು ಅವಾಗಲೇ ಹೇಳಿದ್ನಲ್ಲ, ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಮಾರ್ಜಿನ್ ಇಟ್ಕೊಂಡು ನೀವು ಸೇಲ್ಸ್ ಮಾಡ್ಬೋದು.
ಇದಕ್ಕೆ ನಾವೇ ಮಿಸ್ ಮ್ಯಾಚ್ ಮಾಡಿಕೊಡ್ತೀವಿ. ನಿಮಗೆ ಎನಿ ಟೈಮ್ ಯೂಸ್. ಸೆಲ್ಫು ಅಕ್ಕ ಇದು ಸೆಲ್ಫ್, ಇದು ಅಟ್ಯಾಚ್ ಬರಲ್ಲ.
ನೋಡಿ, ಇದೆಲ್ಲ ಬಂದು ತುಂಬಾ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್.
ಮಿಸ್ ಮ್ಯಾಚಿಂಗ್ ಬ್ಲೌಸ್ ಎಲ್ಲ ವೆರೈಟೀಸ್ ಸಿಗುತ್ತೆ.
ನಿಮ್ಗೆ ಏನಾದ್ರು ಮೈಸೂರು ಸಿಲ್ಕ್ ಪ್ಯೂರ್ ಬೇಡ ಅನ್ನೋರ್ಗೆ ಇದೆಲ್ಲ ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ ಬರುತ್ತೆ. ನೋಡಿ, ಈ ತರ ನಿಮ್ಗೆ ಕ್ರಶ್ ಟಿಶ್ಯೂನು ಬರುತ್ತೆ. ಈ ತರ ಬ್ರೈಡಲ್ ವೇರ್ ನೋಡ್ತೀರಾ ಅಂದ್ರೆ ಬ್ರೈಡಲ್ ವೇರು ಬರುತ್ತೆ. ಇದೆಲ್ಲ ಬಂದು ರೀಸನಬಲ್ ಪ್ರೈಸಸ್ ಇರುತ್ತೆ, ನಿಮ್ಗೆ ಬೆಸ್ಟ್ ಪ್ರೈಸ್ ಹಾಕೊಡ್ತೀವಿ.
ಚೆನ್ನಾಗಿದೆ.
ಅದೇ ನಾನು ಹೇಳಕ್ ಬಂದಿದ್ದು, ಸೇಲ್ಸ್ ಮಾಡೋರು ಯಾರನ್ನ ಇದ್ರೆ ಡೈರೆಕ್ಟ್ ಆಗಿ ಸ್ಟೋರ್ಗೆ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಒಳ್ಳೆ ಲಾಭ ಬರ್ಬೇಕು, ಆ ತರ ಪ್ರೈಸಸ್ ಇರುತ್ತೆ.
ಶಂಕರ ಒಂದು ಮಾತಾಡ್ಬೇಕಂತ ಚೆನ್ನಾಗಿದೆ.
ಸೊ ನೋಡಿದ್ರಲ್ಲ, ಸುಮಾರು ಕಲೆಕ್ಷನ್ಸ್ ಇದೆ ಇಲ್ಲಿ. ಇದಲ್ದೇನೆ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಆಲ್ಸೋ ನೀವು ಸ್ಟೋರಿಗೆ ಬಂದರೆ ನೀವು ಪ್ರತಿಯೊಂದು ನೋಡ್ಬೋದು. ಮೈಸೂರು ಸಿಲ್ಕ್ ಆಗಲಿ, ತ್ರೀ ಡಿ ಕಲೆಕ್ಷನ್ ಆಗಲಿ, ಆಮೇಲೆ ತಿರ್ಗಾ ಈ ಥರ ಇಕ್ಕತ್ ಸ್ಯಾರೀಸ್ ಆಗಲಿ, ಬ್ರೈಡಲ್ ವೇರು, ಹಾಂ, ತುಂಬ ಕಲೆಕ್ಷನ್ಸ್ ಇದೆ.
ಬನಾರಸ್ಸು ಇದೆ. ಆಕ್ಚುಲಿ ನಾನು ಬನಾರಸ್ಸು ನಿಮ್ಗೆ ತೋರಿಸಿಲ್ಲ, ಬನಾರಸಲ್ಲೂ ಹ್ಯೂಜ್ ಕಲೆಕ್ಷನ್ಸ್ ಬರುತ್ತೆ.
ಆ್ಯಂಡ್ ಆಲ್ಸೋ ನೀವು ಇವ್ರದ್ದು ಇನ್ಸ್ಟಾಗ್ರಾಮ್, ಸಾರಿ,
ಮೇಲ್ಗಡೆ ಒಂದು ಹಾಕಿದ್ವಿ, ಸುಮಾರು ಇರ್ತಾರಲ್ಲಿ.
ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ ಇನ್ಸ್ಟಾ I D ಇದೆ. ಇನ್ಸ್ಟಾ I ಡಿಲೂ ಅಷ್ಟೇ ಎವ್ರಿ ಡೇ ಹೊಸ ಹೊಸ ಕಲೆಕ್ಷನ್ಸ್ ಬರೋದನ್ನ ಅಪ್ಡೇಟ್ ಮಾಡ್ತಾ ಇರ್ತೀವಿ.
ಇದು ಅತಿ ಮೇಲ್ಗಡೆ ಇರೋ ಬೇಡ.
ಇನ್ಸ್ಟಾದಲ್ಲಿ ಅಪ್ಡೇಟ್ ಮಾಡೋದಲ್ಲದೆ ಮೇಡಮ್ ನಮ್ದು ವಾಟ್ಸಪ್ ಗ್ರೂಪ್ ಇದೆ, ಅದರಲ್ಲಿ ಇನ್ನೂ ಹ್ಯೂಜ್ ಕಲೆಕ್ಷನ್ಸ್ ಅಪ್ಡೇಟ್ ಮಾಡ್ತೀವಿ.
ನಾನು ಇದ್ದೀನಿ ಸರ್ ವಾಟ್ಸಪ್ ಗ್ರೂಪಲ್ಲಿ.
ಯಾಕೆಂದ್ರೆ ಇದೆಲ್ಲ ಮೇಡಮ್ ನಿಮ್ಗೆ ಮನೆಯಲ್ಲಿ ವ್ಯಾಪಾರ ಮಾಡ್ತಾರಲ್ಲ ಅವ್ರಿಗೆಲ್ಲ ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೀವಿ.
ಬ್ಲೌಸು ಫ್ರೀ ಅಲ್ಲ,
ಹೌದು.
ಡೈಲಿ ಏನಿಲ್ಲ ಅಂದ್ರೂ ಈ ತರ ಸಿಂಗಲ್ ಪೀಸಸ್ನೇ ನಾವು ಇಪ್ಪತ್ತರಿಂದ ಮೂವತ್ತು ಪೀಸಸ್ನ ಪಾರ್ಸಲ್ ಮಾಡ್ತಾ ಇರ್ತೀವಿ.
ಕಲರ್ ಇಲ್ಲ, ಕಲರ್ ಚೇಂಜ್ ಮಾಡ್ತಾರೆ ನೋಡಿ ಅಂದೆ.
ಓಕೆ, ಇವ್ರ ಇನ್ಸ್ಟಾಗ್ರಾಮ್ ಪೇಜ್ನ ಮಾತ್ರ ಫಾಲೋ ಮಾಡೋದು ಮರಿಬೇಡಿ. ಯಾಕಂತ ಹೇಳಿದ್ರೆ ಡೈಲಿ ಅಪ್ಡೇಟ್ ಸಿಗ್ತಾ ಇರುತ್ತೆ. ಆ್ಯಂಡ್ ಆಲ್ಸೋ ನೀವು ಸ್ಟೋರಿಗೆ ಬಂದು ತಗೊಳಕ್ ಆಗಿಲ್ಲ ಅಂತ ಹೇಳಿದ್ರೆ ಅವ್ರು ಅಲ್ಲೇ ಅವ್ರ ನಂಬರ್ ಹಾಕಿರ್ತಾರೆ, ನೀವು ಪೇ ಮಾಡ್ಬೋದು, ಅಲ್ಲಿ ಪ್ರೊಸೀಜರ್ ಎಲ್ಲ ಕೊಟ್ಟಿರ್ತಾರೆ ಅಲ್ವಾ ಸರ್?
ಬೇರೆ ಇನ್ನೊಂದು ಎರಡು ಕೊಡ್ಲಾ? ಕನ್ಫ್ಯೂಸ್ ಆಗಲಿ.
ಹೌದು.
ಸ್ಟೋರಿಗೆ ಬರ್ಬೇಕನ್ನೋದೇನಿಲ್ಲ.
ಈಗ ಮೇಡಮ್ ಬೆಂಗಳೂರಲ್ಲಿ ಯಾರೇ ಇರಲಿ ನಾವೇನ್ ಮಾಡ್ತೀವಿ ಅಂದ್ರೆ ವಿ ಫಾಸ್ಟ್ ಅವ್ರು ಡೊನ್ಜೋ ಸರ್ವಿಸ್ ಮಾಡ್ತೀವಿ.
ಹ್ಮ್
ಅವ್ರಿಗೆ ಬೇಕು ಅಂದ್ರೆ immediately within two hours three hours ಅಲ್ಲಿ ಕಸ್ಟಮರ್ಸ್ಗೆ ಸ್ಯಾರಿ ರೀಚ್ ಆಗೋ ತರ ಮಾಡ್ತೀವಿ.
ಓ
ನೋಡಿ, ಬ್ಯಾಂಗ್ಳೂರಲ್ಲಿ ಯಾವುದೇ ಪಿನ್ ಕೋಡ್ ಇರಲಿ ಸೇಮ್ ಡೇ ಡೆಲಿವರಿ ಮಾಡ್ತೀವಿ.
ಓಕೆ. ಆ್ಯಂಡ್ ಬ್ಯಾಂಗ್ಳೂರ್ ಆಚೆ ಇರೋರು?
ಬೆಂಗಳೂರು ಆಚೆ ಇರೋರಿಗೆ ಕೊರಿಯರ್ ಮಾಡ್ತೀವಿ, ಒನ್ ಆರ್ ಟೂ ಡೇಸ್ ಆಗುತ್ತೆ.
ಓಕೆ, ಬ್ಯಾಂಗ್ಳೂರಲ್ಲಿ ಇರೋರಲ್ದೆ ಬ್ಯಾಂಗ್ಳೂರ್ ಆಚೆ ಇರೋರು ಯಾರಾದರೂ ವಿಡಿಯೋಸ್ ನೋಡಿ ನಿಮ್ ಸ್ಯಾರೀಸ್ ತಗೊಬೇಕು, ಬರೋಕ್ಕಾಗಲ್ಲ ಅಂತ ಹೇಳಿದ್ರೆ ಇವ್ರ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ನ ಹೋಗಿ ಫಾಲೋ ಮಾಡಿ.
ಅಣ್ಣ, ಬನಾರಸ್ ಸೀರೆಯಲ್ಲಿ ಒಂದೂವರೆ, ಒಂದು ಎರಡು ಒಳಗಡೆ ಸಿಗಲ್ವಾ?
ಅಲ್ಲಿ ನಿಮ್ಗೆಲ್ಲ ಅಪ್ಡೇಟ್ ಸಿಗುತ್ತೆ, ಯಾವ್ಯಾವ ಸ್ಯಾರಿ ಏನೇನು ಪ್ರೈಸು ಎಲ್ಲ ಇರುತ್ತೆ.
ಪ್ಯೂರ್ ಬರಲ್ಲ, ನಾರ್ಮಲ್ ಬರುತ್ತೆ. ಅದ್ರ ಬದಲು ಸಾಫ್ಟ್ ಸಿಲ್ಕೇ ಬರುತ್ತೆ.
ಸೊ ನೀವು ಪೇ ಮಾಡಿ ಆರಾಮಾಗಿ ಮನೇಲಿ ಕುತ್ಕೊಂಡು ತಗೊಬೋದು.
ರೇಷ್ಮೆ ಬಟ್ಟೆ ಬರುತ್ತೆ.
ಆ್ಯಂಡ್ ಕ್ವಾಲಿಟಿ ಬಗ್ಗೆ ಯಾವುದೇ ಎರಡನೇ ಮಾತಿಲ್ಲ, ಯಾಕಂದ್ರೆ ನಾನು ಇದು ಎರಡನೇ ಸತಿ ಸರ್ ಬರ್ತಾ
ಬನಾರಸ್ ಅಂದರೆ ಸ್ವಲ್ಪ ತೆಳು ಬಟ್ಟೆ ಅದು ಕೊಡಲ
ಅಲ್ಲ, ಹೆಣ್ಮಕ್ಳು,
ಹೌದು,
ಇರೋದಿಲ್ಲಿ.
ಚಿಕ್ಕ ಚಿಕ್ಕ ಮಕ್ಕಳಿಗೆ.
ಮೊದಲನೇ ಸತಿ ಬಂದು ನಾನು ಸ್ಯಾರಿ ತಗೊಂಡು ಹೋಗಿದ್ದೆ, ಈ
ಮಾಡ್ಕೊಂಡು
ಚಿಕ್ಕ
ಸತಿನೂ ನೋಡ್ತಾ ಇದ್ದೀನಿ
ಎಲ್ಲ ಡ್ರೆಸ್ಸೇ ಕೊಡ್ತೀನಿ.
ಮಕ್ಳಿಗಂದ್ರೆ ನಮ್ಮ ಅಕ್ಕ ಫ್ರೆಂಡ್ಸ್ ಅವರಿಗೆ.
ಸ್ಯಾರೀಸ್ನ.
ಡ್ರೆಸ್ ಅಂದರೆ ಫ್ಯಾನ್ಸಿ ಸ್ಯಾರೀಸ್ ಅಂತ ಹೋಗೋದು.
ಈಗ ಈ ತರ ಕಲೆಕ್ಷನ್ಸು ಅಷ್ಟೇ, ಲಂಗ ಬ್ಲೌಸ್ ಪೀಸು, ರೇಷ್ಮೆ ಸೀರೆ.
ಹ್ಮ್
ಫ್ಯಾನ್ಸಿ ಅಂದರೆ ಅದು ಈ ಥರ ಯೂಸ್ ಮಾಡ್ತಾರೆ ಅಂದರೆ.
ಈಗ ನಾನು ಹೇಳಿದ್ನಲ್ಲ ನಿಮಗೆ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗೋ ಕಲೆಕ್ಷನ್ಸ್ ವಾಟ್ಸಪ್ ಗ್ರೂಪಲ್ಲಿ
ಇಲ್ಲ ಸ್ಟ್ಯಾಂಡರ್ಡಾಗಿ ಕೊಡ್ತೀರಾ ಅಂದರೆ ನೀವು
ಎಲ್ಲ
ಅಪ್ಡೇಟ್ ಮಾಡ್ತಾ ಇರ್ತೀವಿ.
ಫೋಟೋ
ಕಾಲೇಜ್ಗೆ ಹೋಗೋ ಮಕ್ಕಳು.
ಕಸ್ಟಮರ್ಸ್ ಯಾವ್ದು ಬೇಕಂದ್ರೆ ಬೈ ಮಾಡ್ಬೋದು.
ಅವ್ರಿಗೆಲ್ಲ ಫ್ಯಾನ್ಸಿ ಸ್ಯಾರೀಸ್ ಕೊಡ್ತಾರೆ. ಅವ್ರು ನೀವೆಲ್ಲ ಉಡಲ್ಲ.
ಇನ್ನೊಂದೇನ್ ಬೆನಿಫಿಟ್ ಅಂದ್ರೆ ಕೊರಿಯರ್ ಚಾರ್ಜಸ್ ನಿಮಗೆ ತುಂಬಾ ಮಿನಿಮಮ್, ಬರೀ ಐವತ್ತು ರೂಪಾಯಿ ಆಗುತ್ತೆ ಅಷ್ಟೇ.
ಇದು
ಫಿಫ್ಟಿ Rupees ಅಲ್ಲಿ ಆಲ್ಮೋಸ್ಟ್ ಕರ್ನಾಟಕ ಎಲ್ಲಾ ಕಡೆಗೂ ಫಿಫ್ಟಿ ಸಿಕ್ಸ್ಟಿ ರುಪೀಸ್ಗೆ ಸರ್ವಿಸ್
fifty rupees.
ಈಗ ನೆಕ್ಸ್ಟ್ ಯಾವ್ದಾದ್ರು
ಕೊಡ್ತೀವಿ.
ಇನ್ನೇನೇನ
Super super sir.
ನೀವೇನಾದ್ರೂ ಈಗ ಕರ್ನಾಟಕ ಬಿಟ್ಟು ಆಂಧ್ರ, ತಮಿಳ್ನಾಡು ಈ ತರ ಹೋದ್ರೆ ನಿಮ್ಗೆ ಹಂಡ್ರೆಡ್ ರುಪೀಸ್
ಚೆನ್ನಾಗಿಲ್ವಾ?
ಹಾಕೊಂಡ
ಆಗುತ್ತೆ. ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಬೆಸ್ಟ್ ಸರ್ವಿಸ್, ಬೆಸ್ಟ್ ಪ್ರೈಸಸ್ ಅಲ್ಲಿ ಸ್ಯಾರೀಸಸ್ ಕೊಡ್ತೀವಿ.
ಅದೇ ಎಲ್ಲ ಒಂದೊಂದು ಕಲರ್ ಆಗುತ್ತೆ. ಮತ್ತೆ ಗ್ರೀನ್ ಯಾವ್ದಾದ್ರು ಬೇಡ ಅಂದರೆ ಒಂದು ತೆಗೆಸ್ಕೊಂಡು.
Yes, and also ನಾನು ವಿಡಿಯೋ ಬಿಗಿನಿಂಗ್ ಅಲ್ಲೇ ಅಡ್ರೆಸ್ ತೋರಿಸಿದ್ದೀನಿ, ಎಲ್ಲಿಗೆ ಬರಬೇಕು ಏನ್ ಬರಬೇಕು ಅಂತ.
ಗ್ರೀನು
ನಿಮ್ಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಕಾಲ್ ಮಾಡಿ, ಇವರೇ ಬಂದು ನಿಮ್ಗೆ ಕರ್ಕೊಂಡು ಹೋಗ್ತಾರೆ.
ಎಲ್ಲ ಸ್ಟ್ಯಾಂಡರ್ಡ್ ಕಲರ್ ಐತೆ, ಯಾವುದು ಬೇಡ ನಿಮಗೆ. ನೋಡಿ, ಬೇಡ ಅಂದರೆ ಒಂದು ತೆಗೆಸ್ಕೊಳ್ಳಿ. ಒಟ್ಟು ಎಷ್ಟು ಸೀರೆ?
ಅದೇ ಹೇಳೋಣ ಅಂತ ಬಂದೆ, ಯಾರೇ ಬೇರೆಯವ್ರು ಕರೆದ್ರು ಹೋಗ್ಬೇಡಿ, ಯಾಕಂದ್ರೆ ಇಲ್ಲಿ ತುಂಬಾ ಜನ ಬ್ರೋಕರ್ಸ್ಗಳು ಜಾಸ್ತಿ ಮಿಸ್ಗೈಡ್ ಮಾಡೋರು ಇರ್ತಾರೆ.
ಯಾವುದು?
ಶಾಪ್ ನಂಬರ್ ಇದೆಯಲ್ಲ, ಶಾಪ್ ನಂಬರ್ ಕಾಲ್ ಮಾಡಿ, ನಾವೇ ಫಾಲೋ ಅಪ್
ಒಂದೊಂದು ಸೀರೆ ಲೆವೆನ್
ಇದೇನದು ನಾಳೆ
ಹ್ಮ್
ಮಾಡ್ತೀವಿ ಕಸ್ಟಮರ್ಸ್.
ಬೇಕು.
ನನ್ನ ನಂಬರ್ ಎಲ್ಲದನ್ನು
ಎಷ್ಟಣ್ಣ?
ಹನ್ನೊಂದು ಇದೆ.
ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಇಲ್ಲಾಂದ್ರೆ ಸ್ಕ್ರೀನ್ ಮೇಲೆ ಇವಾಗ್ಲೂ ಕಾಣಿಸ್ತಾ ಇರುತ್ತೆ.
ಈಗ ನೆಕ್ಸ್ಟ್
ಕೊಡಿ.
ಸೊ ಈ ನಂಬರ್ಗೆ ನೀವು ಕಾಲ್ ಮಾಡಿ ಇಲ್ಲಿ ಬಂದ್ರೆ ಇವರೇ ಕರ್ಕೊಂಡು ನಿಮ್ಮನ್ನ ಶಾಪಿಗೆ ಬರ್ತಾರೆ.
ಇಷ್ಟೇನಾ ನಿಮಗೆಲ್ಲ? ಇಲ್ಲ, ನಿಮಗೆ
ಸೊ ಶಾಪ್ ಹೆಸರು ಬಂದು
ಇಲ್ಲ,
ಆದ್ರೆ ಅವನಿಗೆ
ಕಂಚಿ
ಬೇರೆ
ವೈಟ್ ಕಲರ್ ಅಲ್ಲೇ ಬೇಕು.
ಯೋಗಲಕ್ಷ್ಮಿ ಸಿಲ್ಕ್ಸ್, ಕಂಚಿಕೋ
ಬೇರೆ
ಕಂಚಿಕೋ ಯೋಗಲಕ್ಷ್ಮಿ.
ವೈಟೇ ಬೇಕಾ?
ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ. ಸೊ ಇವತ್ತಿನ
ವೈಟ್ ಅಂದ್ರೆ ಕಷ್ಟ.
ನಾಲ್ಕು ಜನ ನಾಲ್ಕು ಸೀರೆ ಬೇಕು.
ವಿಡಿಯೋಗೆ ನನ್ನ ನನ್ನ ಇವತ್ತಿನ ವಿಡಿಯೋನಲ್ಲಿ ಎಷ್ಟಾಯ್ತೋ ಅಷ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ನ
ಏನು ಬೆಲೆ ಇಟ್ಟಿದ್ದೀವಿ?
ಒಂದು ಎಂಟು.
ನೋಡಿದೀರಾ ನೀವು. ಇನ್ನಷ್ಟಕ್ಕೆ ಶಾಪಿಗೆ ಬನ್ನಿ, ಇಲ್ಲಾಂದ್ರೆ ಇವ್ರ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ನ ಫಾಲೋ ಮಾಡಿ.
ಹತ್ತು
ಅಲ್ಲಿರೋದೆಲ್ಲ ಎಷ್ಟಾಗುತ್ತೆ?
ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ.
ಬಾಕ್ಸಲ್ಲಿದೆ ಐಟಮ್, ಅದಕ್ಕೆ ಗೊತ್ತು.
ಎಷ್ಟು ಅಂತ?
ಅಲ್ಲಿವರೆಗೂ ನೋಡ್ತಾ ಇರಿ D N T vlogs ತರ.
Ten hand made with
Bye bye, thank you sir,
Thank you madam.
attach pallu.
thank you. Yes.